ಶ್ರೋತೃಲೆ, ಇತ್ತೆದ link, likes, subscriber, comment, shares ಈ ಕಾಲೊಡ್ದು ಒಂತಿ ಪಿರಪೋಂಡ ಟೇಪ್ ರೆಕಾರ್ಡರ್, ಕ್ಯಾಸೆಟ್ the ಕಾಲ ಒಂಜಿ ಇತ್ತಂಡು. ಅವ್ವೇತೋ ಭಕ್ತಿಗೀತೆ, ಭಾವಗೀತೆ, ಪಿಕ್ಚರ್ದ ಪದಕ್ಲೆನ್ ಟೇಪ್ ರೆಕಾರ್ಡರ್ಡ್ ಕೇನೊಂದಿತ್ತ. ಅಂಚಿತ್ತಿನ ಕಾಲೊಡು ಸಂಗೀತ ಕ್ಷೇತ್ರಡು ಪೊಸ ಸಂಚಲನ ಪುಟ್ಟಾಯಿನ ಪಂಡ ನವ್ಯಗೀತೆದ ಕ್ಯಾಸೆಟ್ಲು. ಅಪಗದ ಅವ್ವೇತೋ ನವ್ಯಗೀತೆಲು ಇನಿಕ್ಲ ಕೇನೆರೆ ಅಲ್ಪಲ್ಪ ತಿಕ್ಕೊಂದುಂಡು, ಅಂಚನೆ ಮನಸ್ಸುಗು ಕುಸಿಲ ಕೊರೊಂದುಂಡು. ಇನಿ ದಾಯೆ ಕ್ಯಾಸೆಟ್ದ ಕಾಲನು ನೆನಪು ಮಲ್ತೊಂದುಲ್ಲೆ ಪಂಡ, ಇನಿ ಎನ್ನೊಟ್ಟುಗು ಇಪ್ಪುನಾರು ಕ್ಯಾಸೆಟ್ ಕಾಲೊಡ್ದು ಪತ್ತದಿನ ಇನಿತ್ತ ಲಿಂಕ್, ಸಬ್ಸ್ಕ್ರೈಬರ್, ಶೇರ್ಸ್ ಕಾಲದ ಮುಟ ನಿರಂತರವಾದ ಸಂಗೀತ ಕ್ಷೇತ್ರಡು ಬೆನೊಂದುಪ್ಪುನಾರು. ದುಂಬುದ ಕೆಲವು ತುಳು ಪಿಕ್ಚರ್ದ ಸಂಗೀತಲೇನು ತೂನಗ ಕೇನ್ನಗ ಅಶೋಕ್ ಚರಣ್ ಪನ್ಪಿ ಪುದರ್ ನಿಕ್ಲೆ ಕೆಬಿಕು ಬೂರ್ದುಪ್ಪು. ಸರ್ಪ ಸಂಕಲೆ, ಕಾಸುದಾಯ ಕಂಡನಿ, ಬೊಳ್ಳಿದೋಟ, ನ್ಯಾಯೋಗಾದ ಎನ್ನ ಬದುಕು, ಬಂಗಾರು ಪಟ್ಲಿರು, ಬದಿ, ಪೂ ಪಿಂಗಾರ ಇಂಚಿತ್ತಿನ tulu ಸಿನಿಮಾಲೆಗ್ ಅಂಚನೆ ಕೊಂಕಣಿ ಬೊಕ್ಕ ಕೊಡವ ಸಿನಿಮಾಲೆಗ್ ಸಂಗೀತ ನಿರ್ದೇಶನ ಮಲ್ತಿನಾರು ಎಲ್ಪತ್ತೈದು ವರ್ಷ ಕರೀನ ಹಿರಿಯ ಸಂಗೀತ ನಿರ್ದೇಶಕೆ ಆಯಿನ ಅಶೋಕ್ ಚರಣ್ ಇಂಬೆರು. ಸರ್, ಇರೇನು ಇನ್ನಿತ್ತ ಕಾರ್ಯಕ್ರಮಗೂ ಮೋಕೇಡು ಎತ್ಕೊನೊಂದುಲ್ಲ.
ನಮಸ್ಕಾರ.
ಯಾನ್ ಸುರುಕಾದೆ ಪಂಡೆ ಕ್ಯಾಸೆಟ್ ಕಾಲೊಡ್ದು ಪತ್ತು ದಿನ ಇನಿ ಮುಟ್ಟ ನಿರಂತರವಾದ ಇರು ಸಂಗೀತ ಕ್ಷೇತ್ರಡು ಉಲ್ಲರು. ಅಪಗದ ಕ್ಯಾಸೆಟ್ ಕಾಲ ಪಂಡ ಎಂಕ್ಲೆಗ್ ಪೂರ ಇತ್ತೆ ಒಂಚೂರು ಗೊತ್ತಿಜ್ಜನ್ನ ಕ್ಷೇತ್ರ.
ಅಂದ
ದಾಯಪಂಡ ಕ್ಯಾಸೆಟ್ the ಕಾಲ ಇಪ್ಪುನಗ ಆ ಒಂಜಿ ರೆಕಾರ್ಡಿಂಗ್ ಸಿಸ್ಟಮೇ ಬೇತೆ ಇತ್ತುಂಡು.
ಅಂದ್
ಅಂಚಾದುಪ್ಪುನಗ ಯಾನ್ ಅಲ್ಪಡ್ದೆ ಪಾತೆರ ಸುರು ಮಲ್ಪುವೆ. ಆ ಕ್ಯಾಸೆಟ್ the ಕಾಲ ಇಪ್ಪುನಗ ಅಲ್ಪ ಅಪಗ ಆ ಸಂಗೀತದ ರೆಕಾರ್ಡಿಂಗ್, ಪದಕ್ಲೆನ ರೆಕಾರ್ಡಿಂಗ್ ಎಂಚ ನಡತೊಂದಿತ್ತುಂಡು ಸರ್?
ಅಪಗದ ರೆಕಾರ್ಡಿಂಗ್ ಬಗ್ಗೆ ಪಾತೆರನುಂದಾಂಡ ಅಪ ಕುಡ್ಲಡೆಡ್ಡೆ ರೆಕಾರ್ಡಿಂಗ್ ಸ್ಟುಡಿಯೋ ಇತ್ತೀಚಿ.
ಹ್ಮ್
ಕ್ಯಾಸೆಟ್ ರೆಕಾರ್ಡ್ ಆವಡಾಂಡಲ ನಮ್ಮ ಒಂಜ ಮೆಡ್ರಾಸಿಗೆ ಇಜ್ಜಿಂದಾಂಡ ಬ್ಯಾಂಗ್ಳೂರ್ ಪೋಡು ಇತ್ತಂಡೆ.
ಹ್ಮ್ ಹ್ಮ್ ಹ್ಮ್
ಎಂಕಲ್ನ ಸುರೂಕು ಮಾತ ಕ್ಯಾಸೆಟ್ ಆಯಿನ ಮೆಡ್ರಾಸಿಡ್. ಐತ ಬೊಕ್ಕದ ಕ್ಯಾಸೆಟ್ ನನ್ನ ದೋಸ್ತಿ ಇರ ಗೊತ್ತು ಬೇರೆ ಯಾವು ಹನುಮಂತ ನಗರಡು ಒಂಜಿ ರೆಕಾರ್ಡಿಂಗ್ ಸ್ಟುಡಿಯೋ ಉಂಡು ಬ್ಯಾಂಗ್ಳೂರ್ಡು. ಐತ ಓನರ್ ಬೊಕ್ಕ ಆರ್ನ ಬಿಡುದಿ ಅಕ್ಲನ ರೆಕಾರ್ಡಿಂಗ್ ಸ್ಟುಡಿಯೋ ಹನುಮಂತ ನಗರಡು ಉಪ್ಪುನಾಗ ಅವಳು ಎಂಕಲ್ನ ಮಾತ ಕ್ಯಾಸೆಟ್ ಈ ನವ್ಯ ಗೀತೆಲು ಅವಾರ್ಡ್ ಇದಂಡ ತುಳು ಅಮೃತ್ ಸೋಮೇಶ್ವರ್ ಬರೆತಿನ ಬೊಕ್ಕ ಅಂಚನ ಕೆಲವು ಕವಿಕುಲು ಬರೆತಿನ ಕೊಂಕಣಿ ಕವಿಕುಲು ಬರೆತಿನ ಇಂಚನ ಕ್ಯಾಸೆಟ್ ಮಾತ ರೆಕಾರ್ಡಿಂಗ್ ಆಯ್ರೆ ನಾನು ಅವಳು ಪೋಂದಿತ್ತೆ.
ಹ್ಮ್ ಹ್ಮ್ ಹ್ಮ್
ಅಪಗದ ದಾದ ಪಂಡ ಅವು ಕ್ಯಾ ಇರ ಗೊತ್ತುಂಡು ಕ್ಯಾಸೆಟ್ ಎಂಚ ಒಪ್ಪುಂಡು, ಐತ ರೆಕಾರ್ಡಿಂಗ್ ಎಂಚ ಒಪ್ಪುಂಡು. ಐಟ್ ರಡ್ಡೇ ಬರ್ಪುಂಡು, ಒಂಜಿ ವಾಯ್ಸ್ ಟ್ರ್ಯಾಕ್ಲ ಬೊಕ್ಕ ಒಂಜಿ ಮ್ಯೂಸಿಕ್ ಟ್ರ್ಯಾಕ್ಲ.
ಹ್ಮ್
ಸೊ ಮ್ಯೂಸಿಕ್ ನಮ್ಮ ಎಂಚ ಬಾರ್ಸೊಂದಿತ್ತ ಅಂದು ಪಂಡ ಆರ್ಕೆಸ್ಟ್ರಾ ಸ್ಟೇಜ್ ಹಿಡ್ಕೊಳ್ಳೊಂದು ಎಂಚ ನಮ್ಮ ಒಂದು ಮಲ್ಪುವ ಪ್ರಾಕ್ಟೀಸ್ ಮಲ್ತು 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 ಮ್ಯೂಸಿಕ್ ಬಾರ್ಸೊಂದಿತ್ತ. ಒಂಜಿ ದಾಲ ಮ್ಯೂಸಿಕ್ ಐಟ್ ಹೆಚ್ಚು ಕಮ್ಮಿ ಆಂಡ್ ಪೂರಾ ಇನ್ಸ್ಟ್ರೂಮೆಂಟ್ಸ್ ಕೂಡ ಪ್ಲೇ ಮಲ್ಪುಡಿತ್ತು.
ಓಹೋ ಹ್ಮ್
ದಾಯಿ ಪಂಡ ಒಂಜೇ ಟ್ರ್ಯಾಕ್ ಮ್ಯೂಸಿಕ್ ಒಂಜೇ ಟ್ರ್ಯಾಕ್ ಪೋಪುಂಡು, ಮೈಕಲ್ ಸುಮಾರು ಉಪ್ಪೆರೆ ಅವು ಅಂಡ ಟ್ರ್ಯಾಕ್ ಒಂಜೇ ಕ್ಯಾಸೆಟ್ ಪೋಂದಿತ್ತು. ಐತ ಬೊಕ್ಕ ಒಂಜಿ ವಾಯ್ಸ್ ಟ್ರ್ಯಾಕ್, ವಾಯ್ಸ್ ಟ್ರ್ಯಾಕ್ ಏರಾಂಡಲ ಒಂಜಿ ಡಮ್ಮಿ ವಾಯ್ಸ್ ಪಾಡ್ದು ನಮ್ಮ ಸಿಂಗರ್ ಹತ್ತಂದಿನಕುಲು ಬತ್ತು ಪದ ಪನೊಂದಿತ್ತಲ್ಲ.
ಹ್ಮ್
ಐತ ಬೊಕ್ಕ ಒರಿಜಿನಲ್ ಸಿಂಗರ್ ಲೆಪಡಾದು ಆ ಟ್ರ್ಯಾಕ್ ನಾಯಕೇನ್ ಪಾದು ಬೊಕ್ಕ ಆ ಒರಿಜಿನಲ್ ಸಿಂಗರ್ ಐತ ಮಿತ್ತು ಪನ್ಪುನು ಇಂಚ ರೆಕಾರ್ಡಿಂಗ್ ನಡತೊಂದಿತ್ತು.
ಹ್ಮ್ ಹ್ಮ್ ಆ
ಎಂಕುಲು ಐತ ದುಂಬೆ ಪ್ರಾಕ್ಟೀಸ್ ಬೊಕ್ಕ ನೊಟೇಷನ್ಸ್ ಮಾತ ಕ್ಲೀನ್ ಮಲ್ತದ್ದು ಪ್ಲೇಯರ್ಸ್ ನಕಲೆ ಕೊರೊಂದಿತ್ತ.
ಹ್ಮ್
ಅಕುಲು ಪ್ರಾಕ್ಟೀಸ್ ಮಲ್ಪನಗ ಕಾಂಡೆಡ್ದು ಬಯ್ಯ ಮುಟ್ಟ ಒಂಜಿ ಪದ ಪ್ರಾಕ್ಟೀಸ್ ಮಲ್ತಂಡ ಸಾಧಾರಣ ಏಳರ ಎನ್ಮ ಗಂಟೆ ರಾತ್ರಿಗೆ ಆ ಒಂಜಿ ಪದದ ರೆಕಾರ್ಡಿಂಗ್ ಅವಂದಿತ್ತು. ಬೊಕ್ಕ ದಾದ ಮಲ್ತ ಪಂಡ ಬರ್ ಬತ್ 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 ಬನ್ನಾಗ ಆಕ್ಚುಲಿ ದಾದ ಅಂಡ ಪನ್ನಾಗ ಈ ಮೈಕ್ಲು ಗೀಕ್ಲು ಸುಮಾರು ಬೊಕ್ಕ ಅಡ್ಜಸ್ಟ್ ಮಲ್ತದಾಕಲು ಮಸ್ತ್ ಚಾನಲ್ ದೆತ್ತೊಂದು ಈ ಸಾಫ್ಟ್ವೇರ್ ಬತ್ತಿ ಬೊಕ್ಕ ಈ ಮ್ಯೂಸಿಕ್ the software ಮತ್ತ ಕಂಪ್ಯೂಟರ್ ಬತ್ತಿ ಬೊಕ್ಕ ಆಯ್ತರಗಳ ಇತ್ತೀಜಿ ಬತ್ತಿನಕ್ಲು ಪೂರ ರೆಕಾರ್ಡ್ ಮಲ್ತು ಪೋಪುನು. ಇತ ಒಂಜಿ ಫ್ಲೂಟ್ ಏನ ಒಂಜಿ ಎಂಚಿನ ಮ್ಯೂಸಿಕ್ ಉಂಡು ಯಾನ್ ಕಂಪೋಸ್ ಮಲ್ತಿನ ಆಯೆ ಬತ್ತದ ಅವೇ ತಾಳಡು ಅವೇ ಸ್ಪೀಡ್ ಅವೇ ಇಂದೆಟ್ ಆಯೆ ಮಲ್ತದು ಕೊರ್ದು ಆಯನ ರೆಕಾರ್ಡಿಂಗ್ ಮಲ್ತದ ಆಯನ ಕಡಪುಡ್ನು. ಇಂಚ ಕಾಂಡೆಡ್ದ ಬಯ್ಯ ಮುಟ್ಟ ಕೆಲದಕ್ಲು ಬತ್ತಿನಲ್ಲ ಉಂಡು. ಅಂಡ ಹೆಚ್ಚಾದ ಆರ್ಟಿಸ್ಟ್ ನಕಲು ಒಂಜೇ ಟೈಮ್ ಬರೊಂದಿತ್ತೆ. ಬಾರಿ ಈಸಿ ಇತ್ತು ದಾನೆ ಪಂಡ ಪ್ರತಿ ಒಂಜನ್ ಕಂಟ್ರೋಲ್ ಮಲ್ಪರೆ ಆ ಒಂದಿತ್ತು ಬೊಕ್ಕ ಬೊಕ್ಕ ಫ್ಲೂಟ್ ರೈಸ್ ಮಲ್ಪುನು ಆಯನ ಒಂತೆ ಕಮ್ಮಿ ಮಲ್ಪುನು ಆಯನ ವಾಲ್ಯೂಮ್ ತಬ್ಲಾ ಢೋಲಕ್ ಇಂಚಿನ ಮಾತ ರೈಸ್ ಮಲ್ಪುನು ಈ ಡ್ರಮ್ಸ್ ಮಾತ ಅಂತ ಕಮ್ಮಿ ಮಲ್ಪುನು ಇಂಚ ಮಾತ ಮಲ್ತದ ಐತ ಬೊಕ್ಕ ರೆಕಾರ್ಡಿಂಗ್ ಮಸ್ತ್ ಸುಧಾರಿಸಂಡು. ಅಪಗಲ ಕ್ಯಾಸೆಟ್ ಅವಂದಿತ್ತು ಆ ಟೈಮ್ ಇಡ್ಲ ಕ್ಯಾಸೆಟ್ ಇಲ್ಲ ಈ ಪ್ರೊವಿಷನ್ ಇತ್ತು. ಕ ಸಿ ಡಿ ಬತ್ತಂದು
ಬೊಕ್ಕ ಕಾಲ ಬದಲಾವೊಂದು ಇತ್ತೆ ದಾದ ಪಂಡ ಎಂಕ್ಲು ಒಂಜಾತು tulu ಪಿಕ್ಚರ್ದ ಪದಕ್ಲೇನು ಪೂರ ತೂನಾಗ ಅಶೋಕ್ ಚರಣ್ ಪಂಡ ಮೇರ್ ಒಲ್ಪನ ಬೆಂಗಳೂರ್ದಾರ ಆದುಪ್ಪು ಇಜಿಂಡ ಬಾಂಬೆದಾರ ಆದುಪ್ಪು ಪನ್ಪುನ ಒಂಜಿ ಕಲ್ಪನೆ ಬರ್ಪುಂಡು.
ಬದಲಾವೊಂದು ಬತ್ತಂದು.
ಈರು ತುಂಡ ಅಪ್ಪಟ ತುಳುವೆ ಪನ್ಲೆ ಈರು ಪುಟುದಿನ ಒಲ್ಪ ಇರನ ಬಾಲ್ಯ ಎಂಚ ಇತ್ತುಂಡು ಸರ್ ಆ ದಿನಕ್ಲೇನವರ ನೆನಪು ಮಲ್ತಂದೆ.
ಯಾನ್ ಪುಟುದಿನ ಕುಡ್ಲಡೆ ಎನ್ನ ಬಾಲ್ಯಡು ಯಾನ್ ಶಾಲೆಡು ಉಪ್ಪುನಾಗನೆ ಎನ್ನನ್ ಈ ಟೀಚರ್ ನಕುಲು ಮಾತ ಪಾಠ ಮಲ್ಪನ ದುಂಬು ಪದ ಪನ್ಪ ಒಂದಿತ್ತೆ.
ಓಹೋ.
ಪಂಡ ಎನ್ನ ವಾಯ್ಸ್ ಆತ ಎಡ್ಡೆ ಇತ್ತು ಅಪ್ಪಗೆಡ್ದು ಎಲ್ಲೆ ಪ್ರಾಯಡ್ಲ ಸಿನಿಮಾದ ಪದ ಟಕ್ಕ ಕುಲ ಒಂದಿತ್ತೆ ಎಲ್ಲೆ ಉಪ್ಪುನಾಗಲ್ಲ. ಅಪಗ ಅಂಚ ಬತ್ತಂಡು ಬೊಕ್ಕ ಈರೆ ಗೊತ್ತುಪೆರೆ ಅವು ಕುಡ್ಲದ ರಾಮ ಭಜನಾ ಮಂದಿರ ಅಂದಿತ್ತಂಡು ಅವಲಿತ್ತಿನ ಈ ಗುಲ್ವಾಡಿ ಫ್ಯಾಮಿಲಿ ಅಂದಿರ ಗೊತ್ತುಪೆರೆ ಅವು ಸಂತೋಷ್ ಕುಮಾರ್ ಗುಲ್ವಾಡಿ, ರಂಜನ್ ಕುಮಾರ್ ಗುಲ್ವಾಡಿ, ಇತ್ತದ ಇಂಡಿಯಾದ ಭಾರಿ ಮಲ್ಲ ತಬಲ್ಜಿ ಓಂಕಾರ್ನಾಥ್ ಗುಲ್ವಾಡಿ, ಬೊಕ್ಕ ಸಿತಾರಿಸ್ಟ್ ರತ್ನಾಕರ್ ಗುಲ್ವಾಡಿ ಮುಕ್ಕುನ ಒಟ್ಟಿಗೆ ಪೂರ ಎಂಕ್ಲು ಬಲತಿನಕ್ಲು. ಈ ಓಂಕಾರ್ನಾಥ್ ಗುಲ್ವಾಡಿ ಯಾನ್ ಮಾತ ಕ್ಲಾಸ್ಮೇಟ್ಸ್ ಇತ್ತಿಲ್ಲ ಕೈತ ಒಂಜೇ ಬಿತ್ತಿಲ್ಡು. ಸೊ ಅಕಲ್ನ ಒಟ್ಟಿಗೆ ಬೂರುದು ಈ ಮ್ಯೂಸಿಕ್ ಎನ್ನ ಇಂದೆಟ್ಟೆ ಬ್ಲಡ್ ಡೇ ಸೇರ್ರೆ ಸುರಾಂಡಿ ಎಲ್ಲ
ಪಂಡ ಇರು ಆ ಬುಲೈನ ವಾತಾವರಣ ಪೂರ ಸಂಗೀತಮಯ ವಾತಾವರಣ ಆದಿತ್ತು.
ಅಂಚ ಅಂಚ ಮ್ಯೂಸಿಕ್ ಬತ್ತಿನ ಬತ್ತಿ ಬೊಕ್ಕ ಎಂಕುಲು ದಾದ ಮಲ್ತ ಪಂಡ ಈ ಮ್ಯೂಸಿಕ್ ಆರ್ಕೆಸ್ಟ್ರಾ ಎನ್ನ ಕುಡ್ಲಡ್ ಒಂಜಿ ಎಲ್ಲೇ ಒಂಜಿ ಮದ್ಮೆದ ಫಂಕ್ಷನ್ ಆವಡ್ ಎಂಚಿನಲ್ಲ ಸ್ಟೇಜ್ ಫಂಕ್ಷನ್ ದುಂಬು ಎಂಕುಲು ಒಂಜಿ ಜನಕ್ಲೇನ ಒಂಜಿ ಅಕ್ಲೆಗ್ ಒಂಜಿ ಎಂಟರ್ಟೈನ್ಮೆಂಟ್ ಕೊರ್ರೆ ಒಂಜಿ ಗಂಟೆದ ಫಂಕ್ಷನ್ ಮಲ್ಪುನ ಒಂಜಿ ಪ್ಲಾನ್ ಜನತಾ ಮೆಲೋಡಿ ಮೇಕರ್ಸ್ ಅಂತ ಸುರು ಮಲ್ತ. I T ಎನ್ನ ಅಣ್ಣೆ ಅಶೋಕ್ ಅಣ್ಣೆ, ಅಶೋಕ್ ಚರಣ್ ಪಂಡ ಅಶೋಕ್ ಎನ್ನ ಮಲ್ಲಣ್ಣೆ, ಯಾನ ಆರ್ನ ಮೆಗ್ಗೆ. ಸೊ ಎಂಕುಲು ಬೊಕ್ಕ ಎನ್ನ ಮೆಗ್ದನಕ್ಲು ಮಾತ ಸಿಂಗರ್ಸ್ ಇತ್ತಾರೆ. ನಮ್ಮನೇ ಒಟ್ಟು ಕುಡ್ದು ಇಲ್ಲಡೆನೆ ಒಂಜಿ ಜನತಾ ಮೆಲೋಡಿ ಮೇಕರ್ಸ್ ಅಂತ ಮಲ್ತ. ಸೊ ಆ ಫಂಕ್ಷನ್ ಅನ್ನು ಅಶೋಕ್ ಚರಣ್ಸ್ ಅವರ್ ಅಂದ್ ಕೊರಿಯರ್ ಸುರು ಮಲ್ತ. ಒಂಜಿ ಗಂಟೆದ ಮ್ಯೂಸಿಕ್ ಇಂಚ ಮಲ್ತೊಂದು ಬನ್ನಾಗ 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 ನೈನ್ಟೀನ್ ಸೆವೆಂಟಿಡ್ ಕಿಶೋರ್ ಕುಮಾರ್ ನೈಟ್ ಅಂದು ಉಡುಪಿಡ ಅಂಡು nineteen seventy board high school ಅವೇನು ತೂಯನ ನಮ್ಮ ಪೊಯ ಯಾನ್ಲ ಎನ್ನ ಅಣ್ಣೆ ಅಶೋಕ್ ಅಣ್ಣೆಲ್ಲ.
ಓಹೋ ಹ್ಮ್ hmm ಹ್ಮ್ ಹಾ ಹ್ಮ್
ಸೊ ಅವಳು ಫೋನಾಗ ಅವೇನು ತೂದು ಎಂಕಾಂಡು ಕಿಶೋರ್ ಕುಮಾರ್ ಈತು ಪೊರ್ಲುಡು ನಾಲ್ಕು ಜನ ಪತ್ತೊಂದು ಪಂಡ ಅಪಗ ಇಲೆಕ್ಟ್ರಾನಿಕ್ಸ್ ಇನ್ಸ್ಟ್ರೂಮೆಂಟ್ ಮಾತ ಬೈದಿಂಡು ಎಂಕ್ಲೆಗ್ ಆಯ್ತಾ ಐಡಿಯಾ ಇಜ್ಜಿ ನಂಗೆ ಅವೇನು ದೆತ್ತಂಡ್ರೆಲ್ಲ ತಾಕತ್ತಿಜ್ಜಿ ಅಕಲ್ ಮಾತ ಫಿಲ್ಮ್ ಲ್ಯಾಂಡ್ ಆರ್ಕೆಸ್ಟ್ರಾದಕಲು ಒಂಜಿ ನಾಲೇ ಐದು ಜನ ಬೈದಿತ್ತಾರೆ.
ಹ್ಮ್ ಹ್ಮ್
ಆರು ಆತ್ ಪೊರ್ಲುದ ಪ್ರೋಗ್ರಾಮ್ ಕೊರಿಯರು ಮೂಜು ಗಂಟೆದ ಮಿಮಿಕ್ರಿ ಮಾತ ಪಾಡಿಯರ್ ನಡುಟು.
ಹ್ಮ್
ಸೊ ಅಪಗ ಯಾನ್ ನಾನೇ ಮಲ್ತೆ ಇಂದು ಮುಕ್ಲೆಡ್ದು ಎಂಕ್ಲು ಎತ್ತ ವರ್ಷ ಹಿಡ್ದು ಪಿರವಡು ಮ್ಯೂಸಿಕ್ ಉಲ್ಲ ನಂಗೆ ದಾಯ ಒಂಜಿ ಮಲ್ಪೆರ ಬಲ್ಲಿ ಇಂದು ಪಂಡು ಯಾನ್ ಅಶೋಕ್ ಚರಣ್ ನೈಟ್ ಅಂದು ಸ್ಟಾರ್ಟ್ ಮಲ್ತೆ.
ಹ್ಮ್ ಆಹಾ ಇರ್ ಪಂಡರ್ ಅಶೋಕ್ ಪಂಡ ಎನ್ನ ಅಣ್ಣೆ ಪಂದ್ ಇತ್ತೆ ತುಂಡ ಇರೇನ ಪುದರ್ ಅಶೋಕ್ ಚರಣ್ ಅಂದುಂಡು ಇಂದು ಎಂಚಾಂಡ್.
ಎನ್ನ ಅಣ್ಣೆ ಮಲ್ಲಣ್ಣೆ ಯಾರು ಬಟ್ ಎಂಕ್ಲು ರಡ್ಡು ಜನ ಒಟ್ಟಿಗೆ ಕಂಬೈಂಡ್ ಆದ್ ಅಪ್ಪಗನೆ ನೈನ್ಟೀನ್ ಸಿಕ್ಸ್ಟಿ ಫೋರ್ ಡೇ ನಾಟಕಕ್ಕೆ ಮಾತ ಓನ್ ಕಂಪೋಸಿಷನ್ ಮಲ್ತದ್ದು ಮ್ಯೂಸಿಕ್ ಕೊರೊಂದಿತ್ತ ಡ್ರಾಮೋಡು ಡಾನ್ ಬಾಸ್ಕೋ ಹಾಲ್ ಆವಡು, ಟೌನ್ ಹಾಲ್ ಆವಡು, tulu ನಾಟಕ ಆವಡು, ಕನ್ನಡ ನಾಟಕ ಆವಡು, ಈವನ್ ಕೊಂಕಣಿ ನಾಟಕ ಎಂಕ್ಲ ಓನ್ ಟ್ಯೂನ್ಸ್ ಮಾತ ಎಂಕ್ಲು ಕೊರೊಂದಿತ್ತ.
ಹ್ಮ್ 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 ಹ್ಮ್
cinema ದ ಟ್ಯೂನ್ ಪಾಡ್ದು ಮಲ್ಪರ ಇತ್ತೀಚೆ.
ಈರು ಟ್ಯೂನ್ ಪಾಡಿನ ನಾಟಕ ಸುರೂತ ಒಂಜಿ tulu ನಾಟಕ ಒಂದುಂಡೆ ನೆನಪುಂಡೆ ನೆನಪು ಮಲ್ತೊನಲ್ಲಿ.
tulu ನಾಟಕ ಇತ್ತೆ ಯಾನ್ ಪನ್ಪುಂದಾಂಡ ಕೆ ಎನ್ ಟೈಲರ್ನ tulu ನಾಟಕ ಇತ್ತಂದು ಐಟ್ಲ ಯಾನ್ ಕೆಲವು ಒಂಜಿ ರಡ್ಡು ಮೂಜಿ ಟ್ಯೂನ್ ಓನ್ ಪಾಡ್ದು ಪಂತ ಕ ವಿಜಯಕುಮಾರ್ ಕೊಡಿಯಾಲ್ ಬೈಲ್ ನೆಟ್ ಮಲ್ತ, ದೇವದಾಸ್ ಕಾಪಿ ಕಾರ್ಡ್ ನೆಟ್ ಅನ್ ಅಕಲ್ ನೆಟ್ಲ ಟ್ಯೂನ್ಸ್ ಮಾತ ಪಾಡ್ದೆ.
ಹ್ಮ್ ಹ್ಮ್ ಹ್ಮ್
ಬೊಕ್ಕ ಆಯ್ತ ಬೊಕ್ಕ ಸುಮಾರು ಈ ಒಡೆ ಮುಟ್ಟ ಪಂಡ ಕದ್ರೆದ ಈ ಮಲ್ಲ ಮಲ್ಲ ನಾಟಕ ಮಾತ ಇತ್ತಂಡ ಅಕ್ಲೆಗ್ ಪೂರ ಓನ್ ಟ್ಯೂನ್ಸೇ ಅವಡೆನ್ನ ಅಂಚ ಮಲ್ತದ ಕದ್ರಿ ಡ್ರಾಮಾಗ ಮಾತ ಕೊರೊಂದಿತ್ತೆ.
ಹ್ಮ್ ಹ್ಮ್
ಎಂಕ ಅವೇನು ಈಗ ರಪ್ಪ ಐತ ಪಂಡ್ರಾ ಆತು
ಆ ಇತ್ತೆ ಯಾನು ಸುರುಕಾದಿರೇನು ಸಂಗೀತ ನಿರ್ದೇಶಕ ಪಂದೆ ಇಂಟ್ರೊಡ್ಯೂಸ್ ಮಲ್ತೆ ಒಂದು ಇರೇನ ಪ್ರವೃತ್ತಿ ಆಂಡ್ ಆಂಡ ಇರು ವೃತ್ತಿಯಾದ ತೊನ್ನೆ ಶಿಕ್ಷಣ ಕ್ಷೇತ್ರ ಒಂಜಿ I T I college ಇರು ಪ್ರಿನ್ಸಿಪಾಲ್ ಆದಿತ್ತನಾರು ಇರೇನ ಈ ಪ್ರವೃತ್ತಿ ಒಂಚೂರು ಪಿರಜಾರಂಡ ಅಥವಾ ಪ್ರವೃತ್ತಿಲ ವೃತ್ತಿಲ ಒಟ್ಟೊಟ್ಟಿಗೆ ದುಂಬುವರಿಂಡ.
ಅಂದ್ ಅಂದ ಅಂದ್ ಎಸ್ ಎಸ್ ಇಜ್ಜಿ ಒಟ್ಟೊಟ್ಟಿಗೆ ದುಂಬು ಬೈದ ದಾಯ ಪಂಡ ನೈನ್ಟೀನ್ ಸಿಕ್ಸ್ಟಿ ಏಯ್ಟ್ ಡ್ಯಾನ್ ಡಿಪಾರ್ಟ್ಮೆಂಟ್ ಸೇರ್ನಾಗ ಐತ ದುಂಬೆ ರೇಡಿಯೋ ಸಿಲೋನುಡು ಒಂಚೂರು ದುಂಬು ರೇಡಿಯೋ ಸಿಲೋಂಡು ದಾಯ ಪಂಡ ಎಂಕ್ ಎಚ್ ಎಂ ಮಹೇಶ್ ಅಪಗ ಬಾರಿ ದೋಸ್ತಿ ಆದಿತ್ತೇರು ಸಂಗೀತ ಕ್ಯಾಸೆಟ್ ಐತೆ ಇಜ್ಜರ್ ಪಾಪಾರು ತೀರ್ಪೋತೇರು ಆರು ಏನನ್ನು ಅಪಗನೆ ಈ ನವ್ಯ ಗೀತೆಗಳು ಒಂದು ಮಲ್ತದೆ ಬಿ ಕೆ ಸುಮಿತ್ರನ ಒಟ್ಟಿಗೆ ಪದ ಪನ್ಪಿ ಲೆಕ್ಕ ಮಲ್ಪಾದು ಆರ್ ಎನ್ ಸಿಲೋನ್ದ ಒಂಜಿ ಟಚ್ ಹಿಡಿತೇರು ರೇಡಿಯೋ ಸಿಲೋನ್.
ಹ್ಮ್ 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 ಓಹೋ ಆ
ಅಪಗ ಆರ್ ದಾನೆ ಮಲ್ತೇರು ರೇಡಿಯೋ ಸಿಲೋನ್ ಹೊಡೆದು ಒಂಜಿ ಮ್ಯಾಂಡಲಿನ್ ಯಾನ್ ಅಪಗ ಎಡ್ಡೆ ಮ್ಯಾಂಡಲಿನ್ ಪ್ಲೇಯರ್ ಯಾನ್ ಒಂಜಿ ಮ್ಯಾಂಡಲಿನ್ ಇನ್ಸ್ಟ್ರೂಮೆಂಟಲ್ ಮಲ್ಪು ಬೊಕ್ಕ ಒಂಜಿ ಹಿಂದಿ ಪದ ಓಂಡಲ ರೆಕಾರ್ಡ್ ಮಲ್ತದ್ದು ಕಡಪುಡು ಪಂಡೇರು ಕ್ಯಾಸೆಟ್ ರೆಕಾರ್ಡಿಂಗ್ ಅಂದ್ ರೇಡಿಯೋ ಸಿಲೋನು.
ಹ್ಮ್ ಹ್ಮ್ ರೇಡಿಯೋ ಸಿಲೋನ್ಗ್ ಹ್ಮ್ ಹ್ಮ್
ಅಪಗ ಯಾನ್ ಅವಿನ ಕಡಪುಡಿಯ ಕಡಪುಡ್ದಿನ ಅವು ಯಾನ್ ಮಡಿಕೇರಿಗೆ ರಿಪೋರ್ಟ್ ಮಲ್ಪನ ಒಂಚೂರು ದುಂಬು ಅವು ಬತ್ತಂಡಿ ಎಂಕಲ್ನ ಕಾಲೇಜ್ ಯಾನ್ ಟ್ರೈನಿಂಗ್ ಹಿಡಿಯುತ್ತೆ ಮೆಡ್ರಾಸ್ ಪೂರ ಜನ ಕೇಂಡರು.
ಹ್ಮ್ ಓಹೋ
ಸೊ ಆ ಪೂರ ಜನ ಬೊಕ್ಕ ಎನ್ನ ಒಟ್ಟಿಗೆ ಇನ್ಸ್ಟ್ರಕ್ಟರ್ ಆಯರ I T ಐಡ್.
ಹ್ಮ್ ಹ್ಮ್
ಅಪಗ ಎನ್ನ ಪುದರ ಡಿಪಾರ್ಟ್ಮೆಂಟ್ ಗೊತ್ತಾಂಡು ಎಂಕಲ್ನ ಡೈರೆಕ್ಟರ್ ಮುಟ್ಟ ಗೊತ್ತಾಂಡು.
ಹ್ಮ್
ಅಂಚ ಎನ್ನ ಈ ಎಂಚಿನ ಎನ್ನ ಡ್ಯೂಟಿ ಉಂಡು, ಎನ್ನ ಕರ್ತವ್ಯ ಎಂಚಿನ ಉಂಡು I T ಐಡ್ ಮಲ್ಪುನ ಆ ಕರ್ತವ್ಯಕ್ಕೆ ಯಾಪಲ ಚ್ಯುತಿ ಬರಂದಿಲ್ಲಕ್ಕ ಯಾನ್ ಪೋವೊಂದಿತ್ತೆ.
ಹ್ಮ್.
ಐತ ನಡುಟು ಎನ್ನ ಈ ಪ್ರವೃತ್ತಿ ಪಂಡಿನ ಮ್ಯೂಸಿಕ್ನು ಪೂರಾ ಜನ ಲೈಕ್ ಮಲ್ತಿನ ಹಿಡ್ದಾದ್ರ ಅವಲ ಒಂಜಿ ಬರೀಟ್ ನಡತೊಂದಿತ್ತು.
ಹ್ಮ್.
ಈ I T ಐಡ್ ಒಂದೇ ಕುಡ್ಲದ I T ಐಡ್ ಒಂಜಾರು ವರ್ಷದ ಬೊಕ್ಕ ಮಡಿಕೇರಿದ ಕುಡ್ಲಾಗ ಬತ್ತಾನು.
hmm.
ಕುಡ್ಲ ಬತ್ತಿ ಬೊಕ್ಕ ಜೋಕುಲನ್ ಮಾತ್ರ ರೆಡಿ ಮಲ್ತರು. ಪ್ರತಿ ಒಂಜಿ I T I ಡೇಗ್ drama award, music award ಪೂರ ಯಾನೇ ಸೆಟ್ ಮಲ್ತೊಂದು ಕೊರೊಂದಿತ್ತೆ.
hmm. ಹ್ಮ್. ಹ್ಮ್.
ಅಂಚ ಇಡೀ ಡಿಪಾರ್ಟ್ಮೆಂಟ್ ಗೊತ್ತಿತ್ತು. ಅಂಚ ಡಿಪಾರ್ಟ್ಮೆಂಟ್ the permission day ಯಾನ್ ಅಮೆರಿಕಾಕ್ ಹೋದ್ರ ರಡ್ಡರ ತಿಂಗಳು ಮ್ಯೂಸಿಕ್ ಕೊರ್ದು ಲೀವ್ ಪಾಡ್ದು ವಾಪಸ್ ಬೇಕು.
ಓಹೋ! ಹ್ಮ್.
ಮಂಜುಳಾ ಗುರುರಾಜ್ಲ ಬೊಕ್ಕ ಪುತ್ತೂರು ನರಸಿಂಹ ನಾಯ್ಕ್, ಫ್ಲೂಟಿಸ್ಟ್ ಗೋಡ್ಕಿಂಡಿ, ಮಿಮಿಕ್ರಿ ದಯಾನಂದ್ ಮುಕಲ್ನ ಒಟ್ಟಿಗೆ ಪೂರ ಅಮೆರಿಕ ರಡ್ಡರೆ ತಿಂಗಳು ಯಾನ್ ಪೋ ಪ್ರೋಗ್ರಾಮ್ ಕೊರ್ದು ಬನ್ನಗಲ ಎಂಕ್ ಡಿಪಾರ್ಟ್ಮೆಂಟ್ ರಜೆ ತಿಕ್ಕದಿಲ್ಲ.
ಹ್ಮ್. ಹ್ಮ್ ಹ್ಮ್.
ಬೊಕ್ಕ ದುಬೈ ಬ್ಯಾರಿನಿಂಗ್ ಇಂಚ ಮತ್ತು ನಾಟಕ ಕಾಪಿ ಕಾರ್ಡರ್ ಒಟ್ಟಿಗೆ ವಿಜಯ್ ಕುಮಾರ್ ಕೊಡಿಯಾರ್ ಬೈಲರ್ನ ಒಟ್ಟಿಗೆ ಮತ್ತೆ ಫೋನಾಗಲ ಅಂಚನೆ ಪೂರ ಯಾನ್ ರಜೆಟೆ ಪೋಯಿನಿ. ದಾಲ ಅಬ್ಜೆಕ್ಷನ್ ಆತಿಜಿ, ಎನ್ನ ಡಿಪಾರ್ಟ್ಮೆಂಟ್ ತಕೊಲು ದಾಲ ಎಂಕ್ ತೊಂದರೆ ಕೊರ್ತಿಜೇರು. ಅಂಚ ಯಾನ್ಲ ಎನ್ನ ಡ್ಯೂಟಿನ ಕರೆಕ್ಟ್ ಅದು ಮಲ್ತೊಂದಿತ್ತೆ. ಐತ ಬೊಕ್ಕ ಒಂಜಿ ಎನ್ನ ಐವತ್ತಾರು ವರ್ಷ ಐವತ್ತೇಳು ವರ್ಷ ಆನಾಗ ಯಾನ್ ವಾಲಂಟಿಯರ್ ಡಿಪ್ ಇಂದು ರಿಟೈರ್ಮೆಂಟ್ ಕೊರ್ದು ಡಿಪಾರ್ಟ್ಮೆಂಟ್ ಪಿದಾಯ್ ಬತ್ತೆ ಟೂ ತೌಸಂಡ್ ಫೋರ್. ಅಪಗ ಅಂದ್ ಮೂಲು ಪ್ರಿನ್ಸಿಪಾಲ್ ಆದಿತ್ತೆ ಅನ್ I T ಐಡ್.
ಬೊಕ್ಕ ಒಂಚೂರು ಫ್ರೀ ಬರ್ಡ್ ಆಯರ್ ಕುಡ. ಹ್ಮ್. ಹ್ಮ್.
ಐತ ಬೊಕ್ಕ ಫ್ರೀ ಬರ್ಡ್ ಆಯೆ. ಬೊಕ್ಕ ಇನಿ ಮುಟ್ಟಲ ಮ್ಯೂಸಿಕ್ ಡೈರೆಕ್ಟ್ ಆದ ಸ್ಟೇಜ್ನ ಮಿತ್ತು ಕೊರ್ತಿ ಜಾಂಡಲ ಈ ಮ್ಯೂಸಿಕ್ ಕಾಂಪಿಟೇಷನ್ಸ್ ಐಗನೆಕ್ ಮತ್ತು ಜಜ್ಮೆಂಟ್ ಮತ್ತು ಪೋಂದುಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಬೊಕ್ಕ ಏರಾಂಡಲ ಕಂಪೋಸ್ ಮಲ್ತು ಕೊರ್ಲೆ ಚರಣ್ ಅಂದ್ ಪಂಡ ಕಂಪೋಸ್ ಮಲ್ತದ ಮತ್ತು ಕೊರ್ಪೆ.
ಹ್ಮ್. ಈರ್ ಕೆಲವು ರಿಯಾಲಿಟಿ ಶೋಡ್ಲ ಜಡ್ಜ್ ಆದ್ ಪಾರ್ಟಿಸಿಪೇಟ್ ಮಲ್ತನಾರ್.
ಅಂದ್
ಇತ್ತೆ ಒಂಜಿ ಸಾಮಾನ್ಯ ಆದ್ ಜನಕ್ಲೆನ ಮನಸ್ಸುಡ್ ದಾದ ಉಂಡು ಪಂಡ ರಿಯಾಲಿಟಿ ಶೋಗು ಪೋಂಡ ಒಲ್ಪನ ಒಂಚೂರು ಸಾದಿ ತತ್ತಿಲೆಕ್ಕ ಆಪುಂಡು, ಇಜಿಂಡ ರಿಯಾಲಿಟಿ ಶೋ ಒಂಚೂರು ಪ್ರಚಾರಗಾದ್ ಮಾತ್ರ ಇಪ್ಪುನೆ ಪಂದ್ ಕೆಲವರನ ಅಭಿಪ್ರಾಯ ಉಂಡು ಸರ್.
ಅಂದ್
ಈರ್ ತೂಯಿನಂಚಿನ ಆ ರಿಯಾಲಿಟಿ ಶೋತ ಅನುಭವ ಅವೇನೊಂಚೂರು ಪನ್ಲೆ.
ಯಾನು ತೂಯಿನ ರಿಯಾಲಿಟಿ ಶೋದ ಅನುಭವ ಪಂಡ ಎಸ್ ಪಿ ಬಾಲಸುಬ್ರಹ್ಮಣ್ಯ ಮಾರು ಎದೆ ತುಂಬಿ ಹಾಡಿದನು. ಐಕ್ಲ ಯಾನ್ ಆರ್ನ ಒಟ್ಟಿಗೆ ಜಜ್ಮೆಂಟ್ ಕುಲ್ದೆ.
ಹ್ಮ್.
ಆರು ಕಂಪ್ಲೀಟ್ ಇನ್ಚಾರ್ಜ್ ಆರೆ ಅಂಡ ಏನನ್ನು ಕುಡ್ಲಾಡ್ದು ಜಜ್ಮೆಂಟ್ಗೆ ಆ ಚಾನಲ್ದ ಎತ್ತಿತ್ತೇರು ಅವ್ಲು ತೂಯೆ ಆರ್ನ ಒಟ್ಟಿಗೆ ಕುಲ್ದು ಒಂದು ಜಜ್ಮೆಂಟ್ ಮಲ್ಪನ ಭಾಗ್ಯ ಎಂಕ್ ತೆಕ್ಕದಿತ್ತಂದ್ರೆ.
ಹ್ಮ್.
ಸೊ ಎಂಕುಲು ಕೈತಾಲ್ ಕೈತಾಲ್ ಕುಲ್ಲುದು ಮಾರ್ಕ್ಸ್ ಪಾಡ್ನಾಗ ಆರು ಆರು ವಾ ಗೈಡ್ಲೈನ್ಸ್ ಹೆಂಗೆ ಕೊಡ್ತೇರು ಆ ಗೈಡ್ಲೈನ್ಸ್ ಪ್ರಕಾರನೇ ಯಾನ್ ಮಾರ್ಕ್ ಮಾತ್ರ ಪಾಡೊಂದಿತ್ತೆ.
ಹ್ಮ್.
ಸೊ ಅಲ್ತಿಡ್ದು ಐತ ದುಂಬೆ ಯಾನ್ ಜಜ್ಮೆಂಟ್ ಮತ್ತೆ ಮಲ್ತೊಂದಿದ್ದೆ.
ಹ್ಮ್.
ಅವಳು ಸುಮಾರು ಆ ಚಾನಲ್ದ ಒಂದು ಕಲ್ತೆ ಯಾನ್. I T ಎನ್ನ ಲೆಕ್ಕೋಡು ಅಂಚೆದಾಲ ಪಾರ್ಶಾಲಿಟಿ ಅವು ಒಂದು ಇನ್ಫ್ಲೂಯೆನ್ಸ್ ಮಾತ್ರ ನಡಪುಜಿ. ಆ್ಯಕ್ಚುಲಿ ಈ ಮ್ಯೂಸಿಕ್ ಗೊತ್ತಿತ್ತಿನಕ್ಲು ಏನ ಲೆಕ್ಕಂತಿನಕ್ಲು ಯಾ ಪಂಡ ಯಾನ್ ಮಲ್ಲ ಮ್ಯೂಸಿಕ್ ಡೈರೆಕ್ಟರ್ ಪನ್ಪುನತ್ ಈ ಸಂಗೀತ ಕ್ಷೇತ್ರದ ಏರು ಉಲ್ಲೇರು ಅಕಲ್ ಜಜ್ಜಾದ ಕುಲ್ನಾಗ ಯಾಪಲ ಪಾರ್ಶಿಯಾಲಿಟಿ ಮಲ್ಪುಜೇರು.
ಹ್ಮ್. ಅಂದ್. ಹ್ಮ್.
ಸೊ ಏರ್ ಆ ಟೈಮ್ ಏರ್ನ ಶ್ರುತಿ ಆವಡು, ಲಯ ಆವಡು, ಅಕಲ್ನ ವಾಯ್ಸ್ದ ಈ ಸ್ವೀಟ್ನೆಸ್ ಆವಡು, ಅಕಲ್ನ ಪ್ರೆಸೆಂಟೇಷನ್ ಆವಡು, ಅಕಲ್ನ ಆಟಿಟ್ಯೂಡ್ ಆವಡು, ಬೊಕ್ಕ ಅಕುಲು ಆ ಇನ್ವಾಲ್ವ್ಮೆಂಟ್ ಎಂಚ ಉಪ್ಪುಂಡು ಒಂದು ತೂದೇ ನಮ್ಮ ಮಾರ್ಕ್ ಪಾಡುವ ತಂದೆ.
ಹ್ಮ್. ಹ್ಮ್. ಹ್ಮ್.
ಬೊಕ್ಕ ಬೊಕ್ಕದ ವಾ ಎಂದು ಲಜ್ಜಿ ಅವೇ ಒಂಜಿ ಮಾನದಂಡ ಆಯ್ತು.
ಪಾರ್ಶಿಯಾಲಿಟಿ ಇಜ್ಜಿ. ಹ್ಮ್. ಹ್ಮ್. ಇತ್ತೆ ಇರ್ ನಾಟಕ ಗೊಂಜಾತ್ ಟ್ಯೂನ್ ಮಲ್ತೊಂದಿತ್ತರ್, cinema ಕ್ಷೇತ್ರ ಇರೇನು ಎಂಚ ಹೋಯ್ತುಂಡು? ಇರ್ cinema ಕ್ಷೇತ್ರಗೆ ಎಂಚ ಪಜ್ಜೆ ದಿಯರ್?
ಆ ಅವು ಎಂಚ ಪಂಡ ಎಂಕ್ಲು ಎಂಕ್ಲ ಇಲ್ಲಡೆ ಕುಲ್ಲೊಂದು ಡೈಲಿ ಪ್ರಾಕ್ಟೀಸ್ ಮಲ್ತೊಂದಿದ್ದ. ಅಪಗ ಬೇತೆ ದಾಲ ಉಪಾಯನೆಂಜಿ ನಮ್ಮ ನಮ್ಮ ಪ್ರಾಕ್ಟೀಸ್ ಮಲ್ತ ಇತ್ತೆ ಮ್ಯೂಸಿಕ್ ಆರ್ಟಿಸ್ಟ್ನಕ್ಲು ಬತ್ತಿಲೆಕ್ಕ ಗಿಟಾರ್ ಒರಿ ಒಲ್ ತುಡ್ದೇ ಬರ್ಪುನು, ಆ ಕುಡ ಒರಿ ಒರಿ ಒಲ್ ತುಡ್ದೇ ಬರ್ಪುನು, ಆಕ್ಲು ಸೇರುನೇ ಸ್ಟೇಜ್ ಇಡ್ ಆರ್ಕೆಸ್ಟ್ರಾದಾನಿ.
ಹ್ಮ್. ಹ್ಮ್.
ಎಂಕ್ಲ ಅಂಚ ಇತ್ತೀಜಿ ಡೈಲಿ ಎಂಕ್ಲು ಪ್ರಾಕ್ಟೀಸ್ ಮಲ್ತು ಪ್ರೋಗ್ರಾಮ್ ಉಪ್ಪಾಡು ಉಪ್ಪಂದೆ ಕುಲ್ಲಡು ಪ್ರಾಕ್ಟೀಸ್ ಮಲ್ತೊಂದು ಉಪ್ಪುನಾಗ ಈ ಫಸ್ಟ್ the cinema ಸರ್ಪ ಸಂಕಲೆ ಪನ್ಪುನ ಸಿನಿಮಾದ ಪ್ರೊಡ್ಯೂಸರ್ ಪ ಗೋಪಾಲಕೃಷ್ಣ ಅಂದ್ ಇಂಡಿಯನ್ ಎಕ್ಸ್ಪ್ರೆಸ್ ದಾರ್ ಆರು ಪೋಪುನ ಸಾದಿಡೆ ಎಂಕ್ಲ ಇಲ್ಲುಪುನು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಅವು ರೋಡ್ ಕೇನೊಂದಿತ್ತು ಯಾನ್ ಬೌನ್ಸಿ ಸ್ಟ್ರೀಟ್ ಕಾರ್ ಸ್ಟ್ರೀಟ್ the ಕೈತಲ್ ಬೌನ್ಸಿ ಸ್ಟ್ರೀಟ್ ಇತ್ತೆ ಆರು ಪೊಗ್ಗೇರು ಉಲಾಯ್ ಪೊಗ್ಗುದು ನಮ್ಮಂತೂ ಏರು. ಅಪಗ ಒಂಜಿ ಆರ್ಕೆಸ್ಟ್ರಾ ಪನ್ಪುನ ಕುಡ್ಲಡ ಒಂಜೆ ನಮ್ಮನೆ ಇತ್ತೀನಿ ಬೇತೆ ಏರ್ಲೆತ್ತಿಜಿ.
ಹ್ಮ್.
ಸೊ ಅವೇನು ಕೇಂದು ನೀವೆಲ್ಲ ಕಂಪೋಸ್ ಮಾಡ್ತೀರಾ ಅಂತ ಕೇಂದ್ರ. ಹೌದು ಸರ್ ಮಾಡ್ತೀವಿ ನಾವು, ಬೇಕಾದಷ್ಟು ಕೊಂಕಣಿ ನಾಟಕಗಳಿಗೆ ಅದಕ್ಕೆ ಇದೆಲ್ಲ ಏನ ಒಂಜಿ ಫಿಲ್ಮ್ ಉಂಡು ಮಲ್ಪೋರ ಅಂತ.
ಹ್ಮ್. ಹ್ಮ್.
ಅಂಚ ಆರ್ನಂದೆಟ್ಟಿ ಫಸ್ಟ್ ಯಾನ್ cinema ಕಂಪೋಸ್ ಮಲ್ತೀನಿ ಸರ್ಪ ಸಂಕಲೆ. ಆಯ್ತು ಟ್ಯೂನ್ಸ್ ಮಾತ್ರ ಪೂರ ಎಡ್ಡೆ ಎತ್ತಂದ್ರೆ ಆಂಡ ಅವು ಎಂಕ್ಲ ಗ್ರಾಚಾರನ ಆರ್ನ ಗ್ರಾಚಾರನ ಗೊತ್ತಾತಿಜಿ.
ಹ್ಮ್.
ಆ ಒಂದು ಶೂಟಿಂಗ್ ಆತಂಡು ಬಟ್ ಆ cinema ಪಿದ ಬೈಜಿ.
ಪಿದಾಯಿ ಬೈಜ್.
ಹಾಂ ಐಡ್ದು ಬೊಕ್ಕ ಕಾಸುದಯ ಕಂಡನೆ ಅಂದಿರ್ ಕೆಂಡರ್ ಆನಂದ್ ಶೇಖರ್ ಆರು ಪಗೆತ ಪುಗೆ ಅಂದು ಸುರುಕುದಿ ಇದ್ದಿತ್ತೇರು.
ಹ್ಮ್. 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 ಅಂದ್. ಹ್ಮ್.
ಐಟ್ ರಾಜನ್ ನಾಗೇಂದ್ರ ಮ್ಯೂಸಿಕ್ ಪಡೆದಿತ್ತೇರು.
ಹ್ಮ್ ಹ್ಮ್.
ಆರ್ನ ಮೋಕೆದ ಸಿಂಗಾರಿ ಪದ ಇರು ಗೊತ್ತುಪೆರೆ ಅವು ಭಾರಿ ಫೇಮಸ್ ಸಾಂಗ್ ಅವು.
ಹ್ಮ್. ಹ್ಮ್. ಹ್ಮ್.
ಸೊ ಆರ್ ಅವಿನ್ ಮಲ್ತಿ ಬೊಕ್ಕ ಈ ಸರ್ಪ ಸಂಕಲದ ಬಗ್ಗೆ ಆರೆಗ್ ಒಂತೆ ಗೊತ್ತಾಂಡು.
ಹ್ಮ್. ಹ್ಮ್.
ದಾಯಪಂಡ ಸರ್ಪ ಸಂಕಲ ರೆಕಾರ್ಡಿಂಗ್ ಮಲ್ತಿನ ಅತ್ತಾವರ ಸುರೇಶ್ ಅಂದು ಆರ್ನ ದೋಸ್ತಿ ಎಂಕಲ್ನ ಆನಂದ್ ಶೇಖರ್.
ಹ್ಮ್. ಆಹಾ.
ಸೊ ಆರ್ನ ಬಗ್ಗೆ ಗೊತ್ತಾದ ಎನಡ ಬತ್ತೆ ಎಂಕಲ್ ದುಂಬುಡುದು ನಾಟಕಡು ಮತ್ತು ಒಟ್ಟಿಗೆ ನಮ್ಮ ಕೆಲಸ ಮಲ್ತಿದ ಆನಂದ್ ಶೇಖರ್ಲ ಯಾನ್ಲ ಅಶೋಕ್ ಅಣ್ಣೆಲ್ಲ ಎನ್ನ ಪೂರ ಅರಬತ್ತು ಎನ್ನ ಒಂದು cinema ಉಂಡು ಇಂಚ ಮಲ್ಪುಗನ ರೆಕಾರ್ಡಿಂಗ್ ಮಾತ್ರ ಕುಡ್ಲಡೆ ಆವಡು ಪಂಡೇರು.
ಹ್ಮ್. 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 ಹ್ಮ್.
ಅವು ನಮ್ಮ ವಾ ಸ್ಟುಡಿಯೋಗಳ ಪೋಪುನ ಬಡ್ಚಿ ಕುಡ್ಲಡೆ ರೆಕಾರ್ಡಿಂಗ್ ಆವಡೊಂದು ಇಜ್ಜಿ.
ಕುಡ್ಲಡ್ ರೆಕಾರ್ಡಿಂಗ್ ಸ್ಟುಡಿಯೋ ಇತ್ತಂಡೆ ಸರ್ ಅಪಗ? ಹ್ಮ್.
ಆ ಅತ್ತಾವರ ಸುರೇಶ್ ಆರೆಗ್ ಮಲ್ಲ ಟೇಪ್ ರೆಕಾರ್ಡರ್ ಇತ್ತು ಆರಡ ಗಂಟಿಕ್ ಗಂಟಿಂಗ ಇಂಚ ನಾನು ಪನದಿದ್ದಾರೆ ಮಲ್ಲ ಟೇಪ್ ರೆಕಾರ್ಡ್ ಸ್ಪೂಲ್ದ ಆ ಸ್ಪೂಲ್ದ ಟೇಪ್ ರೆಕಾರ್ಡ್ ಆರು ಮಲ್ತೀನಿ ರೆಕಾರ್ಡ್ ಮಲ್ತೀನಿ ರಡ್ಡೆ ಒಂದು ಎಂಚಿನ ಟ್ರ್ಯಾಕ್ಸ್ ಒಂಜಿ ಟ್ರ್ಯಾಕ್ ಮ್ಯೂಸಿಕ್ ಒಂಜಿ ಟ್ರ್ಯಾಕ್ ಸಿಂಗಿಂಗ್ ಆತ ಐಟ್ಲ ಅಪಗ ಅವೇನು ಕೊಂಡು ಬತ್ತು ರಡ್ ಮೂಜಿ ಪ್ಯಾರಲಲ್ ಮಲ್ತದ ಮಾತ್ರ ಮಲ್ತಿರಾರು.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್.
ಡಾನ್ ಬಾಸ್ಕೋ ಹಾಲುಡು ಪ್ರೋಗ್ರಾಮ್ ಕೊರ್ತಿಲಕ್ಕ ಹಾಲುಡು ತೀರ್ಥ ಜನಕ್ಲು ಕುಲ್ದಿನಲ್ಪ ನಮ್ಮ ಕುಲ್ಲುದು ಮುಪ್ಪ ಜನನ್ ಪಾಡ್ದಿಯಾನು ರೆಕಾರ್ಡ್ ಮಲ್ತೀನಿ ಕಾಸುದಾಯ ಕಂಡನೆ ಟ್ವೆಂಟಿ ಫೈವ್ ಇನ್ಸ್ಟ್ರೂಮೆಂಟ್ಸ್ ನಾಲೈನ್ ಸಿಂಗರ್ಸ್.
ಓಹೋ. ಹ್ಮ್ ಹ್ಮ್. ಓ ಪದ ಸರ್?
ಐಟ್ ತುಲೆ ಒಂಜಿ ಈ ಜಗತ್ತೇ ಜಗದೀಶನ ಅಂದ ಒಂಜಿ ಪದ ಬರ್ಪುಂಡು ಅತ್ತಾವರ್ ಶೇಖರ್ ಅಂದ ಅರ್ಲ ಇಜ್ಜಿರುತ್ತೆ ಆರ್ ಪಂಡಿನ ಪದ.
ಆ. ಹ್ಮ್ ಹ್ಮ್. ಹ್ಮ್.
ಬೊಕ್ಕ ಕಟ್ಟದ ಕತೆ ಕಟ್ಟಡ ಅಂದ ಪಿ ಬಿ ಶ್ರೀನಿವಾಸ್ ಪಂಡಿನ ಅವು ಬೊಕ್ಕ ಎಂಕ್ಲು ರೆಕಾರ್ಡ್ ಆ ಟ್ರ್ಯಾಕ್ ಉಂಡತೆ, ಆ ಟ್ರ್ಯಾಕ್ ಬೊಕ್ಕ ಆರಡ್ದು ಮಿಕ್ಸ್ ಮಲ್ತಿನ ಅವು ಮಾತ ಆ ಸಿನಿಮಾದ ಪದ.
ಹ್ಮ್. ಹ್ಮ್ ಹ್ಮ್. ಅಂದ್ ಅಂದ್. ಹ್ಮ್ ಹ್ಮ್ ಹ್ಮ್. ಆ ಹಾ ಹಾ.
ಐಟ್ ದಾನೆ ಅನ್ಪಂಡ ಇರೆಗ್ ಬ್ಯಾಲೆನ್ಸ್ ಮಲ್ಪರೆ ಆಪು ಜತ್ತೆ ಅಂಚ ರಡ್ಡ್ ಟ್ರ್ಯಾಕ್ ಇತ್ತಂಡ ಎಂಚ ಬ್ಯಾಲೆನ್ಸ್ ಮಲ್ಪರೆ ಇರು ಖಾಲಿ ಒಂಜಿ ಮೈಕ್ ಮಾತ್ರ ಒಂಜಿ ಪತ್ತು ಮೈಕ್ ದೀತೇರು ಒಂಜೊಂಜಿ ಇನ್ಸ್ಟ್ರೂಮೆಂಟ್ ಒಂಜೊಂದು ದೀದ್ ಅವೇನು ಆರು ಬ್ಯಾಲೆನ್ಸ್ ಮಲ್ತೇರು.
ಹ್ಮ್. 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 ಹ್ಮ್.
ಅವು ಲಾಸ್ಟಿಗೆ ಬನ್ನಗುಂಡತೆ ಆ ಬ್ಯಾಲೆನ್ಸ್ ಮಲ್ತಿ ಬೊಕ್ಕ ಹೊರ ಬ್ಯಾಲೆನ್ಸ್ ಆಯಿ ಬೊಕ್ಕ ಸಿಂಗಿಂದ ಒಟ್ಟಿಗೆ ಬನ್ನಗುಂಡತೆ ಓ ಒಂದು ಸಿಂಗಿಂಗ್ ಒಂದು ಅಡ್ಡ ಬರ್ಕೊಂಡು ಒಂದು ಜೋರಾಂಡು ಅವು ಜೋರಾಂಡು ಅಂತ ಪಂಡ ಬೊಕ್ಕ ದಾಳ ಮಲ್ಪರ ಆಪುಜಿ ಅಂಚಾಂಡ it it was a pure local ಎಂಕಲ್ ಎಂದು ಬೊಳ್ಳಿ ತೋಟ ಏನು ಮಲ್ತೀನಿ.
ಹ್ಮ್. ಆ. ಅಂದ್. ಹ್ಮ್.
ಬೊಳ್ಳಿ ತೋಟದ ದಂಡಕೇರ್ಲು ಈ ಇನ್ನು ಮಾತ ಇಂದು ಮಾತ ಮಲ್ತದಾಂಡು ಲೋಕಲ್ ಗೀಕಲ್ ನಮ್ಮ ತೂದಾಂಡತೆ ಇರ್ನ ಪ್ರಯತ್ನಕ್ಕೆ ಸೆಲ್ಯೂಟ್ ನಮ್ಮ ಅಂಡ್ ಈ ಸಲ ನಮ್ಮ ಮೆಡ್ರಾಸ್ ಹೋದು ರೆಕಾರ್ಡಿಂಗ್ ಮಲ್ಪುಗ ಅಂತ ಪಂಡೇರಿ.
ಹ್ಮ್ ಹ್ಮ್ ಹ್ಮ್.
ಅಪಗ ಮೆಡ್ರಾಸಲ್ಲಿ ತುಂಬೋದು ಬೊಳ್ಳಿ ತೋಟದ ಆ ಸಾಂಗ್ ಇನಿ ಮುಟ್ಟಲ್ಲ ದಾನೆ ಪುಣ್ಯ ನಿನ್ನ ಮನಸ್ಸೆಂಕ್ ತೆರಿಯಂದೆ ಪೋವ ಅಂದ್ರೆ ರಾಮಕಿರುಡೇನು ಬರಿತಿನ ಆ ಟ್ಯೂನು ಅವೇನು ಪತ್ತೊಂದು ನಮ್ಮ ಪೋಯ ಅವಳು ನಾಲ್ಕು ಟ್ಯೂನ್ ಇತ್ತು.
ಹ್ಮ್. ಹ್ಮ್. ಹ್ಮ್.
ಸೀತಾರಾಮ್ ಕುಲಾಲ್ ಬರಿತಿನ ಒಂಜಿ ಪರಶುರಾಮನ ಕುಡರಿಗೆ ಪುಟ್ಟಿನ ತುಳುನಾಡು ಅವು ದಾನೆ ಪುಣ್ಯ ಅವು ಒಂಜಿ ದಾನೆ ಪುಣ್ಯ ದಾನೆ ಪಂಡ ಅವು ರಡ್ಡು ರಡ್ಡು ಸರ್ತಿ ಒಂಜಿ ಪಿ ಬಿ ಶ್ರೀನಿವಾಸ್ ಪಂಡೇರಿ ಒಂಜಿ ಎಸ್ ಜಾನಕಿ ಪಂಡೇರಿ ಭಾರಿ ಖುಷಿತ ಟ್ಯೂನ್ ಅವು.
ಅಂದ್ ಹ್ಮ್ ತುಳುನಾಡು ಹ್ಮ್. ಹ್ಮ್. ಹ್ಮ್.
ಅವು ಅವಳು ಪೋದು ಗುಣಸಿಂಗ್ ಎಂಕ್ ಅಸಿಸ್ಟೆಂಟ್ ತಿಕ್ಕೇರಿ.
ಹ್ಮ್.
ಗುಣಸಿಂಗ್ ಅಂದ್ ಜಿ ಕೆ ವೆಂಕಟೇಶ್ ಫ್ಲೂಟಿಸ್ಟಾರ್ ಆರೇನು ಪಾಡ್ದು ಅವೇನು ಅವ್ರು ರೆಕಾರ್ಡ್ ಮಲ್ತಿನ ಅವು ಹಿಟ್ ಆಂಡ್ ಆಯ್ತ ಬೊಕ್ಕ ಬಾಕಿದಕ್ಕಲು ನಾನು ಮೆಡ್ರಾಸ್ ಬಡ್ಚು ಅಂತ ಕಾಸ್ಟ್ಲಿ ಇತ್ತು ಮೆಡ್ರಾಸ್ ರೆಕಾರ್ಡಿಂಗ್.
ಹ್ಮ್. ಹ್ಮ್. ಹ್ಮ್.
ಅಂಚ ಆತೊರ್ತುಗು ಬ್ಯಾಂಗ್ಳೂರು ರೆಕಾರ್ಡಿಂಗ್ ಸ್ಟಾರ್ಟ್ ಆತಂದ್ರೆ ಐತ ಬೊಕ್ಕ ರಿಚರ್ಡ್ ಕ್ಯಾಸಲ್ ಏನೋ ಬಂಗಾರ ಪಟ್ಲಿರ್ ಮಲ್ತೇರು ಐತ ಪೂರ ಸಾಂಗ್ ಬ್ಯಾಂಗ್ಳೂರು ಮಲ್ತೆ. ಆಂಡ ಪುದಾರ್ ಮಾತ್ರ ಎನ್ನ ಚೇಂಜ್ ಆವಡು ಬಂಡೇರು ಅಶೋಕ್ ಚರಣ್ ಬಡ್ಚಿ ಚೇಂಜ್ ಮಲ್ಪುಗ ಎನ್ನ ಫಿಲ್ಮ್ಗೆ ಬಂಡೇರು.
ಓ. ಹ್ಮ್.
ಅಪ್ಪಗ ಅಂತ ನಾನು ಮಲ್ತೆ ರಾಗ್ ದೇವ್ ಒಂದು ಪುದಾರ್ಡು ಕೊರಿಯರ್ ಶುರು ಮಲ್ತೆ ಅಂದೆ ರಾಗ್ ದೇವ್
ಓಹೋ ಹೋ ಹ್ಮ್ ಅವು ಗೊತ್ತಿಜ್ಜನ ವಿಷಯ ದಾಯ ಪಂಡ ಬೊಕ್ಕದ cinema ಕೆಲ ಇಟ್ಟು ರಾಗ್ದೇವ್ ಪಂಡ ಅವು ಅಶೋಕ್ ಚರಣೆ.
ಅಂದ್ರೆ ರಾಗದೇವ್ ಅಶೋಕ್ ಚರಣ್ ಪಂಡ ರಾಗ ಪಾಡ್ನು ಅಶೋಕ್ ಅಣ್ಣೆಲ್ಲ ಅಲ್ಲ ಬೊಕ್ಕ ಅಣ್ಣನ ಬುಡ್ದು ಎನ್ನ ವಾ ಕೆಲಸ ಲಜ್ಜಿ ಅಂಚ ಆರ್ನ ಕುಡೊಂಜಿ ಪುದಾರ್ ನಾಮ್ ದೇವ್ ಒಂದು.
ಹ್ಮ್ ಹ್ಮ್. ಆಹಾ. ಹ್ಮ್. ಓಹೋ ಹೋ.
ಸೊ ಆ ದೇವ್ ನಾವು ಬರ್ತದೆ ನಾಮ್ ರಾಗ್ ದೇವ್ ಒಂದು ಮಲ್ತದೆ ಅನ್ನ ಮ್ಯೂಸಿಕ್ ಕೊರಿಯರ್ ಶುರು ಮಲ್ತೆ ಅಂದ ಅಂದ್ ಅಂದ್ ಆಯ್ತಾ ಬೊಕ್ಕ ಪೂರ ರಾಗ್ ದೇವ್ ಎಂದೇ ಮಲ್ತೀನಿ ಅನ್ ಅಂದ್.
ಓ ಅಪ್ಪಗ ರಾಗ್ದೇವ್ ಪಂಡಲ ಈರೆ, ಅಶೋಕ್ ಚರಣ್ ಪಂಡಲ ಈರೆ. ಆ ಇತ್ತೆ ಅಶೋಕ್ ಚರಣ್ ಇಜಿಂಡ ರಾಗ್ದೇವ್ ಇರೇಗ್ ಇಷ್ಟದ ಒಂಜಿ ಪದ ಉಂಡೊಂದು ಪಂಡ ಅವು ಓವು ಎಂಕ್ಲೆನ ಶ್ರೋತೃಲೆಗಾದ ಒಂಜಿ ರಡ್ಡು ಸಾಲು ಪನೊಲಿಯ.
ಆ ಪನಲಿ ಪನಲಿ ಪನ್ಪೆ ಅಂದೆ ಅವೇ ಎನ್ನ ಇಷ್ಟದ ಪಂಡ ಯಾನ್ ಕಂಪೋಸ್ ಮಲ್ತಿನೇ ಅವಡತ್ತೆ.
ಹ್ಮ್. ಹ್ಮ್.
ಎನ್ನ ಇಷ್ಟದ ಒಂಜಿ ಪದ ಪಂಡ ಅವೇ ದಾನೆ ಪುಣ್ಯ ನಿನ್ನ ಮನಸ್ಸೆಂಕ್ ತೆರಿಯಂದೆ ಪೋ ದಾನೆ ಪುಣ್ಯ ನಿನ್ನ ಮನಸ್ಸೆಂಕ್ ತೆರಿಯಂದೆ ಪೋವ ಮನಸ್ಸೆಂಕ್ ತೆರಿಯಂದೆ ಪೋವಾ ಆಸೆ ದೀದ್ ಈ ಕಾಪುವ ಪಿಂಗಾರ ಪೂವ ಕಾಪುವ ಪಿಂಗಾರ ಪೂವ.
ಪನ್ಲೆ ಸರ್. ಹ್ಮ್.
ಬುಲ್ಪಾದ್ ಸೂರ್ಯೆ ಫಲಕಾದ್ ಮೂಡಿಯೆ ಕೈದೇಕ್ಲೆ ಮೋಕೇಡು ಕೂಡಿಯೇ ಸಿಂಗಾರಿ ಪುಣ್ಣೆ ಮದಿಮಾಲ್ ಮಣ್ಣೆ ಎನ್ನುಡಲ ಸಿರಿದೇವಿಯೇ ಚಿಲಿಪಿಲಿ ಪನ್ಪಿನ ಪಕ್ಕಿಲು ಪಾರುನ ಚಿಲಿಪಿಲಿ ಪನ್ಪಿನ ಪಕ್ಕಿಲು ಪಾರುನ ಬದುಕದ ಉಲ್ಲಾಸ ದಾನೆ ಬದುಕದ ಉಲ್ಲಾಸ ದಾನೆ ದಾನೆ ಪುಣ್ಣೆ ನಿನ್ನ ಮನಸೆಂಕ್ ತೆರಿಯಂದೆ ಪೋಬ ಮನಸೆಂಕ್ ತೆರಿಯಂದೆ ಪೋಬಾ.
ಬಾರಿ ಪೊರ್ಲುಡು ಪದ ಪಂಡರು ಸರ್. ನನೊಂಜಿ ಕೇನ್ನ ಸಂಗತಿ ದಾದ ಪಂಡ ಸಂಗೀತ ಕ್ಷೇತ್ರದ ಮಾಂತ್ರಿಕ ಇಳೆಯರಾಜ ಅರೆನೊಟ್ಟುಗುಲ ಇರು ಬೆಂತನಾರು ಪನ್ಲೆ ಅರೆನೊಟ್ಟುಗು ಅರೆನ ಒಡನಾಟ ಎಂಚ ಇತ್ತುಂಡು ಸರ್?
ಅಂದು ಅಯ್ಯೋ ದೇವರೇ, ಆರು ಆರನ ಲೆಕ್ಕೊಂಜಿ ಆರ್ಟಿಸ್ಟ್ ಯಾನ್ cinema ಇಂಡಸ್ಟ್ರಿಡ್ ಯಾನ್ ತೂತಿನೇಜ್ಜಿ.
ಹ್ಮ್
ಐತ ಬೊಕ್ಕ ಬತ್ತಿನೇ ಎ ಆರ್ ರೆಹಮಾನ್ ಅಂಡಲ ಇಳಯರಾಜೆ ಎಲ್ಲ ಆರು ಪದ್ನ ನಮ್ಮ ಇರುವ ವರ್ಷ ಉಪ್ಪುನಾಗ ಹೆಂಗ್ ಗೊತ್ತು ಅಪಗ ಯಾನ್ಲ ಇಲ್ಲ ಏನೇ ನಮ್ಮ ಎರಡು ಜನ ಒಟ್ಟಿಗೆ ಕುಲ್ಲೊಂದು ಆ ನವ್ಯ ಗೀತೆಗಳು ಪಂಡದ ಮೇರೆ ಎಚ್ ಎಂ ಮಹೇಶರ್ ಅನ್ನ ರಿಲೀಸ್ ಮಾಡ್ತಾರೆ.
ಹ್ಮ್ ಹ್ಮ್
It was a first ಅವು ನವ್ಯ ಗೀತೆಗಳು Karnataka state day private record ಮಲ್ತಿನ ಒಂಜಿ ಪೆರ್ಮೆ ಯಾರ್ನ ಎನ್ನ ಎಂಕಲ್ನ ಸಂಗೀತ ಎಚ್ ಎಂ ಮಹೇಶ್ವರ್ನ ಅವಿನ ಕೊಡ್ತಿನ ಎನ್ನಲ್ಲ ಒಂಜಿ ಬಾರಿ ಮಲ್ಲ ಒಂಜಿ ಸಂಗತಿ ಅವು.
ಓಹೋ ಹ್ಮ್
ಫಸ್ಟ್ ನವ್ಯ ಗೀತೆಗಳು ಯಾನ್ಲ ಬಿ ಕೆ ಸುಮಿತ್ರ ಪಂಡಿನ ಅಪಗ ರೆಕಾರ್ಡಿಂಗ್ ಮೆಡ್ರಾಸ್ಡ್ ಎಚ್ ಎಂ ಇದಕ್ಕಲ್ಲ ಓಲ್ ರೆಕಾರ್ಡಿಂಗ್ ಆಪಣತುಲೆ ಅವಲೇ ಪೂರಾ ರೆಕಾರ್ಡಿಂಗ್ ಮಲ್ತು ಕೊರ್ಪುನು ಆರ್ಕೆಸ್ಟ್ರಾ ಪೂರಾ ಪ್ರೊವೈಡ್ ಮಲ್ಪುನು ಇಳೆಯರಾಜ್.
ಹ್ಮ್
ಅಪಗ ಆರ್ ಖಾಲಿ ರಾಜ ರಾಜ ಆರ್ ಪಾವ್ಲರ್ ಬ್ರದರ್ಸ್ ರಾಜ ಅಂದೇ ಪುದರ್ ಆರಿಗೆ ಆರ್ಕೆಸ್ಟ್ರಾದ ಪುದರ್ ಪಾವ್ಲರ್ ಬ್ರದರ್ಸ್.
ಓಹೋ ಹ್ಮ್
ಫಸ್ಟ್ ಡೇ ಎಂಕುಲು ಪೋದು ಎನ್ನ ಮೆಗ್ದಿಲ ಬೈದಲ್ಲ ಅಪಗ ದಯಾವತಿ ಕೆಂದು ಪೆರ ಎಂಕಲ ನೈಟ್ ಮಲ್ಲ ಸಿಂಗರ್ ಅಲ್ಲ ಅಪಗ ಅದೆಲ್ಲ ಪಾಡ್ದೆ ನಾ ಪ್ರಾಜೆಕ್ಟ್.
ಹ್ಮ್ ಹ್ಮ್ ಹ್ಮ್
ನಮ್ಮ ರೂಮು ಎಚ್ ಎಂ ಮಹೇಶನ ಇಲ್ಲಡನೆ ಉಂತುದು ಅವಲೇ ಮಾತ ಮೀಯೊಂದು ಉಪ್ಪುನಾಗ ಮೇರ್ನ ಎಂಟ್ರಿ ಅಂಡ್ ರಾಜ ರಾಜರ್ ಬತ್ತದ ಎಂಕ ತಮಿಳ್ ದೇವ್ರಂದ ಎಡ್ಡೆ ಬರೊಂದಿತ್ತು ಅಪಗ. ಆ ನಾಡ ಪಾತಿರ್ರೆ ಇಂಚ ಇಂಚ ಏನೆಲ್ಲ ಇದ್ದೀರಿ ಎಂಕಲ್ ಆರ್ಕೆಸ್ಟ್ರಾ ಪಾವ್ಲರ್ ಬ್ರದರ್ಸ್ ಅಂದು ಇರ್ನ ಮ್ಯೂಸಿಕ್ ಏನು ಫಸ್ಟ್ ಟೈಮ್ ಒಂದು ಮಲ್ಪುನು ಕನ್ನಡ ನವ್ಯಗೀತೆಗಳು ಸರ್ ನಮಸ್ಕಾರ ಪಂಡೇರು ಕುಲ್ಲಿಯರು ಎನ್ನ ಟ್ಯೂನ್ಸ್ ಮತ್ತು ಕೇಂಡರು ಯಾನ ಹಾರ್ಮೋನಿಯಂ ಪತ್ತದು ಐಟ್ ಕಾಳಿದಾಸನ ಶಕುಂತಲೆಯೆಲ್ಲ ಲಿರಿಕ್ಸ್ ಪೂರ ಎನ್ನ ಅಣ್ಣನ ಅಶೋಕ್ ಅಣ್ಣ ದೇವಲೋಕದ ದೇವತೆಯೆಲ್ಲ
ಹ್ಮ್ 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 ಹ್ಮ್.
ಅಂದು ಯಾನ್ ಸುರುಮಲ್ಪುನಗಾರು ಸರ್ ನೀಂಗ್ ಪಾಡುங்க சும்மா பாடுங்க ನಾ ಎಳಿದ್ರೆ ಸರ್ ಅಂತ ಪಂಡೇರು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಈರ್ ಪನ್ಲೆ ಯಾನ್ ಬರಪೆ ನೊಟೇಷನ್ಸ್ ಪೂರ ಈರ್ ಹಿಂಗೆ ಪನೊಡೊಂದಿಜ್ಜಿ ಅಪಗ ಸರಿ ರಿ ಗ ಗ ಗ ಅಂದ್ ಯಾನ್ ಆರೆಗ್ ನೊಟೇಷನ್ ಪಂಡ್ರೆ ಪೋತೀನಿ. ಅಕ್ಕಲು ಮಾಸ್ಟರ್ ನಕಲು ಹೆಂಗ್ ಗೊತ್ತಿಜ್ಜಿ ಯಾನ್ ಎನ್ನಲಕ್ಕನ ಆರ್ಕೆಸ್ಟ್ರಾದ ಜನ ಅಂದ್ ನಿಂತೀನಿ. ಆ ಸ್ವಲ್ಪ ಈರ್ ಪನ್ನೊಂದೇ ಪೋಲೆ ಮ್ಯೂಸಿಕ್ ಇತ್ತ ಸ್ಯಾಕ್ಸೋಫೋನ್ ಪಾಡೋಡು ಪಣ್ಣ ಅವೇನು ಈರ್ ಮ್ಯೂಸಿಕ್ ಹಿಂದೆಟ್ ಪನ್ಲೆ ಬಾಯ್ಡ್ ಪನ್ಲೆ ಯಾನ್ ಬರೆದಿತ್ತು ಅಂತ ಪೂರಾ ಬರೆದು ಅರ್ಧ ಗಂಟೆದುಲ್ಲ ಯಾನ್ ನಾಲ್ಕು ಪದ್ಯದ ಪೂರಾ ನೊಟೇಷನ್ಸ್ ಬರೆದು ಸರ್ ನಾಳೆ ಕಾலையில் ಒಂಬತ್ತು ಮಣಿಗೆ ನಾ ರೆಡಿ ಆರೆ ಸರ್ ಅಂದು ಆರು ಪೋಯ್ ಅಂಚಿನ ಒಂಜಿ ನರಮನಿ ಐತ ಬೊಕ್ಕ ಯಾನ್ಲ ಆರೆ ಲೆಕ್ಕನೆ ನೋಟ್ಸ್ ನೊಟೇಷನ್ ಎಂಚ ಬರೆಯೋಡೊಂದು ಆರ್ನ ತೂದು ಯಾನ್ ಕಲ್ತೀನಿ.
ಹ್ಮ್. ಹ್ಮ್. ಹ್ಮ್.
ಐತ ಬೊಕ್ಕ ಯಾನ್ಲ ಮೂಲ ಕಂಪೋಸ್ ಮಲ್ಪಗ ಎನ್ನ ಏರಾಂಡಲ ಪದ ಪನ್ಪುನಕ್ಲು ಇತ್ತಂಡ ಆಕಲ ಕಂಪೋಸಿಷನ್ ಇತ್ತಂಡ ಅವೇನು ಅಂಚನೇ ಬರೆಯುಂದಿತ್ತು ಖಾಲಿ. ಅಪ್ಪಂಡ ಎಂಕ್ಲೆ ಗೊತ್ತಾಪುಂಡು ನಮ್ಮ ಯಾನ್ ಪಂಡ ವೆಸ್ಟರ್ನ್ಲ ಕಲ್ತಿದ್ದುಲೆ ವೆಸ್ಟರ್ನ್ ಗಿಟಾರ್ ಗಿಟಾರ್ ಮ್ಯಾಂಡ್ಲಿನ್ ಪೂರ ಕಲ್ತಿನ ಯಾನ್. ಸೊ ವಾಸ್ ಕೇಳ್ದು ವಾಸ್ ಹರಿಗಮ್ಮ ಅಂದೆ ಎಂಕ್ಲೆ ಗೊತ್ತಾಪುಂಡು ಅವು ರಪ್ಪ ಗೊತ್ತಾಪುಂಡು ವಾಸರ ರಡ್ಡ್ ಗಾನ ಗಾಂಧಾರನ ರಡ್ಡ್ ನಿಷಾದ ಪೂರ ಗೊತ್ತಾಪುಂಡು ಎಂಕ್ಲೆ.
ಹ್ಮ್. ಹ್ಮ್. ಹ್ಮ್.
ಸೊ ಅವೇನು ಬರೆಯರೆ ಆರು ಎಂಕು ಗುರು ಅಂಚಿನ ಒಂಜಿ ಜನ ಯಾನ್ ತೂತಿಜಿ. ಬೊಕ್ಕ ಮನದನಿ ಕಾಂಡೆ ರೆಕಾರ್ಡಿಂಗ್ ಆಯ ಬೊಕ್ಕ ಒಂಜಿ ಪಾತೆರ ಪಂಡೇರಾರು இந்த மாதிரி சாங் நீங்க சும்மா வேஸ்ட் பண்றீங்க சார், ரெக்கார்டு இந்த மாதிரி கேசட்டுக்கு போடாதீங்க, ಇದು ಫಿಲ್ಮ್ಗೆ தான் ஃபிட்டு சார் ಅಂದು ಆತು ಒಂಜಿ ಆರ್ನ ಸರ್ಟಿಫಿಕೇಟ್ ಎಂಕ್ ಬಾಯ್ಡ್ ತೆಕ್ಕುದುಂಡು ಅವು ಯಾವ ಒಂದು ನೆಂತಾನ ಅಂಚಿನ ಒಂಜಿ ಬೊಕ್ಕ ಅಪಗ ಆರು ಈ ನಗು ನಗುತಾ ನಲಿ ನಲಿ ಪನ್ಪುನ ಒಂಜಿ ಪದ ಜಿ ಕೆ ವೆಂಕಟೇಶನ್ ಅಸಿಸ್ಟೆಂಟ್ ಆರ್ ಅಪಗ.
ಹ್ಮ್. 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 ಅಂದ್. ಹ್ಮ್.
ಸೊ ಅವೇನೊಂಜಿ ಬಾರ್ಸಾಯಿನ ಯಾನ್ ಯಾನ್ ಅಪಗ ಅಕಾರ್ಡಿಯನ್ ಇತ್ತು ನೇನಡೆ ಅಕಾರ್ಡಿಯನ್ ಪನ್ಪೇರು ಐಟನ್ ಬಾರ್ಸ ಒಂದಿತ್ತು ಪ್ರೋಗ್ರಾಮ್ ಆರು ಯಾನ್ ನೆಂತಿನ ಈತು ಶೋ ಕೂಡ ಆರು ಪ್ಲೇ ಮಲ್ತಿದ್ದಾರತ್ತ ಅಕಾರ್ಡಿಯನ್ ಪಂಡದ ಅತ್ತು ಆರ್ನ ಒಂಜಿ ಡಬಲ್ ರೀಡ್ಸ್ ಹಾರ್ಮೋನಿಯಂ ಇತ್ತಂಡು ಆ ಹಾರ್ಮೋನಿಯಂ ಅವ್ಳಿಗೆ ರೆಕಾರ್ಡಿಂಗ್ ಕೊಂಡು ಬತ್ತಿತ್ತಿರಾರು ಐಟ್ ಬಾರ್ಸಾದ ಎಂಕು ತೋಜಾರು ಯಾನ್ ನೆಟ್ ಬಾರ್ಸಾಯಿನಿ ಮಿಸ್ಟರ್ ಚರಣ್ ಆ ರೆಕಾರ್ಡ್ ಆ ರೆಕಾರ್ಡ್ ಅವಾಗ ಎಚ್ ಎಮ್ ಇದಕ್ಕಲು ಇನ್ಸ್ಟ್ರುಮೆಂಟಲ್ ಮತ್ತೆ ಪಿದ ಪಾಡೊಂದಿತ್ತಾರೆ ಆರ್ನ ಅತ್ತು ಒಂಜಿ ಕೈ ಆರ್ನ ಒಂಜಿ ಕೈ ಪಂಡ ಒಂಜಿ ಆ ಹಾರ್ಮೋನಿಯಂ ಇಂಚ ದೀಂಡ ಜಾರು ಲೆಕ್ಕ ಬಾರ್ಸ ಒಂದಿತ್ತು.
ಹ್ಮ್ ಹ್ಮ್. ಅಂದ್. ಹ್ಮ್. ಹ್ಮ್. ಓಹೋ. ಓಹೋಹೋ. ಅಂದ್. ಹ್ಮ್.
ಅಂಚಿನ ಒಂಜಿ ಗ್ರೇಟ್ ಆರ್ಟಿಸ್ಟ್ ಆತಿನಿಟ್ಟ ತಾರೆ ಸಿಂಫನಿ ಆರ್ಕೆಸ್ಟ್ರಾ ಮಾತ ಮಲ್ತೀನಿ ಲಂಡನ್ ಪೋದು ಅಂಚಿನ
ಹ್ಮ್ ಹ್ಮ್ ಹ್ಮ್. ಅಂದ್ ಅಂದ್. ಹ್ಮ್. ಅಂಚಿನಾಕ್ಲೆನ ಒಂಜಿ ಸಹವಾಸ ತಿಕ್ಕನೇ ಒಂಜಿ ಭಾಗ್ಯ ಅಂದ್ ಪನೊಲಿ.
ಭಾರಿ ಮಲ್ಲ ಭಾಗ್ಯ.
ಹ್ಮ್. ಅಪಗದ ಕಾಲ ಬೊಕ ಇತ್ತೆದ ಕಾಲಘಟ್ಟನು ತೂಪುನಾಂಡ ಮಾತಾ ಕ್ಷೇತ್ರಡ್ ಬದಲ್ಪುಲು ಆಯ್ಲೆಕ್ಕನೆ ಹಿನ್ನೆಲೆ ಸಂಗೀತದ ಕ್ಷೇತ್ರಡ್ ಬದಲ್ಪುಲು ಆತುಂಡ ಆದಿತ್ತುಂಡ ಅವು ಇರೆಗ್ ಎಡ್ಡೆ ರೀತಿದ ಬದಲ್ಪುಲು ತೋಜೊಂದುಂಡ ಅತ್ ದಾದನ ಒಂಜಿ ನೆಗೆಟಿವ್ the ರೀತಿ ತೋಜೊಂದುಂಡ ಇರ್ ದಾದ ಪನ್ಪರ್?
ಹಿನ್ನೆಲೆ ಸಂಗೀತದ ಬದಲ್ಪು ಆತಂದು ದಾಯಪಂಡ ಇತ್ತದ ಈ ಟೆಕ್ನಿಕಲಿ ಭಾರಿ ದುಂಬು ಪೋತುಂಡು ರೆಕಾರ್ಡಿಂಗ್ ಮಾತ. ಅಂಚಾಪುನಗ ಹಿನ್ನೆಲೆ ಸಂಗೀತದ ಈ ದುಂಬುದ ಸಿಂಗರ್ ನಕಲು ಎಂಚ ಪಂಡ ಬ್ಯಾಕ್ ಗ್ರೌಂಡ್ ಸಿಂಗರ್ಸ್ ಮಾತ ಅಕ್ಕಲು ಒಂಜಿ ಪದನು ಒಂಜೇ ಟೇಕ್ ಪನ್ನೋಡಿತ್ತು ಅಕ್ಲೆ second take third take fourth take ಆತೆ ಮ್ಯಾಕ್ಸಿಮಮ್ ಆ ಮೂಜಿ ಟೇಕ್ಸ್ ದವುಲ ಪಂಡ ಕಟ್ ಕಟ್ ಮಲ್ಪರೆ ಸಾಧ್ಯನೇ ಇತ್ತೀಜತೆ ಅಪಗ.
ಅಪಗದ ಸಿಂಗಿಂಗ್ ಆತ್ ಒಂಜಿ ಅಕ್ಲು ಇನ್ವಾಲ್ವ್ಮೆಂಟ್ ಪನ್ಪುನ ಸಿಂಗಿಂಗ್ ಅವು ಗೊತ್ತಾಡತ್ತಿತ್ತೆ.
ಹ್ಮ್. ಅಂದ್. ಹ್ಮ್.
ಇದೇ ಮುಖೇಶ್ ಅವಾರ್ಡ್, ಮೊಹಮ್ಮದ್ ರಫಿ ಅವಾರ್ಡ್, ಎಂಕಲ್ನ ತುಳುಟಿತ್ತಿನ ಪಿ ಬಿ ಶ್ರೀನಿವಾಸ್ ಅವಾರ್ಡ್, ಎಸ್ ಪಿ ಬಾಲಸುಬ್ರಹ್ಮಣ್ಯ ಮಾತ ಏನ್ ಸುರುಕು ಪನ್ಪುನು ಇತ್ತೆದಾತ್.
ಹ್ಮ್.
ಇತ್ತೆ ಒಂಜಿ ಪತ್ತು ಪದಿನೈದು ಇರುವ ವರ್ಷದ ಬೇತೆ ಟೆಕ್ನಿಕಲಿ ಬೇತೆ ಆತಂಡವು ಒಂಜೇ ಟೇಕ್ ಡಾಕ್ಲು ಪದ ಪನೋಡಿತ್ತು.
ಅಂದ್.
ಅಪಗ ಆ ಇನ್ವಾಲ್ವ್ಮೆಂಟ್ ಇಂಚೈತಿನ ಪಡ ಕಂಪ್ಲೀಟ್ ಆ ಪದಕ್ಕೆ ಅಕ್ಲು ಇನ್ವಾ ಇನ್ವಾಲ್ವ್ ಆವೊಂದಿತ್ತೆ. ಇತ್ತೆ ಒಂಜಿ ದಾನೆ ಪೊಣ್ಣೆ ನಿನ್ನ ಮನಸ್ಸೆಂಕ್ ತೆರೆಯಂದೆ ಪೋವ ಅಂದ್ ಪನ್ನಾಗ ಅವು involvement, it's a love song ಅತ್ತೆ.
ಹ್ಮ್. ಹ್ಮ್.
ಅವು ಇನ್ವಾಲ್ವ್ ಆಯ್ಬೊಕ್ಕ ಅವೇ ಅಕಲು ಅವೇ ಒಂಜಿ ಮೂಡುಡು ಅವೇನು ಪನೊಂದಿತ್ತೆ.
ಹ್ಮ್.
ಅಪಗ ಪಿದಾಯಿ ಬರ್ಪುನ ರಿಸಲ್ಟ್ ರೆಕಾರ್ಡಿಂಗ್ ಇಲ್ಲ.
ಹ್ಮ್. ಹ್ಮ್.
ಇತ್ತೆ ಇತ್ತೆ ದಾನೆ ಆತನ ಪಂಡ ಈ ಸಾಫ್ಟ್ವೇರ್ ಮಾತ ಬತ್ತದು ಒಂಜೊಂಜಿ ಲೈನ್ ಪಂದು ಕಟ್ ಮಲ್ಪೇರು. ಅಪಗ ರಡ್ಡು ಮೂಜಿ ನಾಲ್ ಟೇಕ್ ಮಲ್ಪಂದು ಫುಲ್ ಫುಲ್ ಸಾಂಗ್. ಇತ್ತೆ ಅಂಚಾತ್ ಒಂಜಿ ನಿನ್ನ ಮನಸ್ಸೆಂಕ್ ತೆರಿಯಂದೆ ಪೋಬಾ ಪಂಡ ಏ ಆ ವಾ ವಾ ಅಂಚ ಬುಡ್ಚಿ ಮನಸ್ಸೆಂಕ್ ತೆರಿಯಂದೆ ಪೋವಾ ಪನ್ ಮಾರಾಯ ಅಂದ್ ಮ್ಯೂಸಿಕ್ ಡೈರೆಕ್ಟರ್ ಪನ್ಪೇರು. ಅವಳು ಕಟ್ಟಾಂಡ್ ಒಂಜಿ ಲೈನ್ ಮಾತ್ರ ಬತ್ತನ. ಸೆಕೆಂಡ್ ಲೈನ್ ನನ್ನ ನಾದ ತೇರೆ ಅವು ಪಣ್ ಮಾರಾಯ ಆ ಲೈನ್ ಪನ್. ಇಂಚ ಲೈನ್ಲ ಒಂಜಿ ಪ್ಯಾರಾಗ್ರಾಫ್ಲ ಮಲ್ತೊಂದು ಮುಕುಲು ಪಂಚ್ ಮಲ್ತೊಂದು ಪೋನಾಗುಂಡತೆ ಆ ಇನ್ವಾಲ್ವ್ಮೆಂಟ್ ಎಂಚ ಉಂಡು ಅವು ಉಂತುಜಿ ಗೊತ್ತಾಂಡತೆ.
ಹ್ಮ್.
ಆ ಮೂಡ್ ಎಂಚ ಉಂಡು ಅವು ಉಂತುಜಿ.
ಅಂದ್. ಹ್ಮ್. ಹ್ಮ್.
ಅಂಚಿನ ಕೆಲವು ಇಂದೆಟ್ ಇತ್ತೆ ಆ ದುಂಬುದ ಆ ಫ್ಲೋ ಉಂಡತೆ, ಇನ್ವಾಲ್ವ್ಮೆಂಟ್ ಉಂಡತೆ, ಆ ವಾಯ್ಸ್ದ ಒಂಜಿ ಸ್ವೀಟ್ನೆಸ್ ಅವು ಇತ್ತೆದ ಸಿಂಗರ್ಸ್ ನಕ್ಲಡ ಬರ್ಪುಜಿ.
ಹ್ಮ್. ಬರ್
ಅವು ಎಡ್ಡೆ ಆಪುಜಿ ಕೇಂದ್ರ ದಯಮಾಡ ಒಂಜೊಂಜಿ ಪ್ಯಾರಾಗ್ರಾಫ್ ಒಂಜೊಂಜಿ ರೀತಿ ಬತ್ತಿ ಲೆಕ್ಕ ಆಪುಂಡು, ಒಂಜೇ ಫ್ಲೋಡ್ ಬರ್ಪುಜಿ ಪದ ಪೂರಾ ತ್ಯಾನ್ ಪಣ್ಣಿ ಕೆಲವು ಪದಗಳು ಒಂಜೇ ಫ್ಲೋಡ್ ಪನ್ಪೇರು.
ಹ್ಮ್. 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 ಉಂದೆಕ್ ದಾದ ಕಾರಣಂದ ಸುಣ್ ಸರ್ ಇರೆಗ್ ಅಭ್ಯಾಸದ ಕೊರತೆ ಅದುಪ್ಪ ಪ್ರಾಕ್ಟೀಸ್ ಇಜ್ಜನ್ನನ.
ಅಂದ್ ಅಭ್ಯಾಸದ ಕೊರತೆನೆ ಬೊಕ್ಕ ಇತ್ತೆದ ಸಿಂಗರ್ ನಕ್ಲೆಗ್ ಅಕ್ಲೆಗ್ ಪಾಪ ಒಂಜಿ ದಿನಕ್ಕೂ ಪತ್ತು ಪದ್ರಾಡು ಪದ ಪನ್ಪುನ ಮಾತ ಉಪ್ಪುಂಡು.
ಹ್ಮ್. ಹ್ಮ್.
ಇತ್ತ ಬಾಂಬೆ ರೆಕಾರ್ಡಿಂಗ್ ತುಲೇರು ಒಂಜಿ ಸಿಂಗರ್ ಒಂಜಿ ಸ್ಟುಡಿಯೋ ಆಯಿ ಕೂಡ್ಲೆ ಇಲ್ಲ ಇಲ್ಲಡೆ ಸ್ಟುಡಿಯೋ ಆತನು, ಆರ್ಟಿಸ್ಟ್ ಆರ್ಟಿಸ್ಟ್ನ ಇಲ್ಲಡೆ ಒಂಜಿ ಕೋನೆಡ್ ಸ್ಟುಡಿಯೋ ಆತನು ಗೊತ್ತಾಳತ್ತೆ ರೆಕಾರ್ಡ್ ಮಲ್ತದೆ ಆಕಳು ವಾಯ್ಸ್ ರೆಕಾರ್ಡ್ ಮಲ್ಪೇರು ಅಂಚ ಆನಾಗೊಂಡತೆ ಅವಿನ ನಮ್ಮ ಜಾಸ್ತಿ ಎಕ್ಸ್ಪೆಕ್ಟ್ ಬರ ಆಪುಜಿ.
ಹ್ಮ್. ಸ್ಟುಡಿಯೋ ಆತನ. ಅಂದ್. ಹ್ಮ್. ಮಲ್ಪರ ಹ್ಮ್.
ಅಂಚ ತುಲಿ ಇತ್ತೆ ಮ್ಯೂಸಿಕ್ ಗೊತ್ತಿತ್ತಿನಕ್ಲೆ ಇತ್ತೆ ಆಣುಲು ಬಿಡಿ ಅಕ್ಲೆ ಮ್ಯೂಸಿಕ್ ಬೋರ್ಡ್ ಒಂದಿಜ್ಜಿ ಎಡ್ಡೆ ಸೌಂಡ್ ಮತ್ತೆ ಎಡ್ಡೆ ಇನ್ಸ್ಟ್ರೂಮೆಂಟ್ಸ್ ಇತ್ತಂಡ ಜಂಗ್ ಚಿಕ್ಕ ಜಂಗ ಚಿಕ್ಕಂಡ ಡ್ಯಾನ್ಸ್ ಗಾಯಕನ ಮತ್ತೆ ಎಡ್ಡೆ ಆಪುಂಡು.
ಹ್ಮ್. ಹ್ಮ್.
ಲಿರಿಕಲ್ ಬ್ಯಾರಿ ಮತ್ತೆ ಬುಡ್ಚಿ ಇತ್ತದಕ್ಲೆ
ಅಂದ್. ಈರ್ ದಾದ ಪನ್ಪುನಿ ಪಂಡ ದುಂಬು ಸ್ವರಕ್ ಹೆಚ್ಚು ಪ್ರಾಧಾನ್ಯತೆ ಇತ್ತುಂಡು.
ಅಂದ್
ಇತ್ತೆ ಸ್ವರ ಒಂಚೂರು ಎಲ್ಲಿ ಆಂಡಲ ಒಟ್ಟುಗಿಪ್ಪುನ ಸೌಂಡ್ ಸಿಸ್ಟಮ್ ಅವೇನು ಮಲ್ಲ ಮಲ್ತ್ ಕೊರ್ಪುಂಡು ಅಂದ್ ಪನೊಂದುಲ್ಲರ್ ಈರ್.
ಅಂದ್ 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 ಅಂದ್
ಕುಡ್ಲದ ಅಶೋಕ್ ಚರಣ್ ರೇಡಿಯೋ ಸಿಲೋನ್ ಮುಟ್ಟ ಪೋದು ಪುಗರ್ತೆ ಪಡೆಯಿನಾರ್. ಈರ್ ಪನ್ಲೆ ಇತ್ತೆ ನಮ್ಮನ ಸ್ಥಳೀಯವಾದ ಮಸ್ತ್ ಪ್ರತಿಭೆಲುಲ್ಲೇರು. ಆಂಡಲ ಒಲ್ಪನ ಒಂಜಿ ಕಡೆಟ್ ಬಿತ್ತಿಲ್ದ ದೈ ಮರ್ದತ್ತು ಪಂದಾಕಲು ಪಿರಲ ಒರಿಯೊಂದುಲ್ಲೇರು.
ಅಂದ್
ಅಂಚಾದ್ ಪುನಗ ಇಂಚಿನ ಒಂಜಿ ಸ್ಥಳೀಯ ಪ್ರತಿಭೆಲು ಇತ್ತುಂಡ ಅಕ್ಲೆಗೊಂಜಿ ಕೆಬಿಪಾತೆರ ಪನ್ಪುನಾಂಡ ಅಶೋಕ್ ಚರಣ್ ಈರ್ ದಾದ ಕೆಬಿಪಾತೆರ ಪನ್ಪರ್?
ಎಡ್ಡೆಡ್ಡೆ ಸಿಂಗರ್ಸ್ ನಕುಲು ಆಂಡ ಅಕ್ಲೆಗ್ ಒಂಜಿ ಡ್ರಾಬ್ಯಾಕ್ ಎಂಚಿನ ಬಂಡ ಖಾಲಿ ಪದನೊಂಜಿ ನಾಲ್ ಸರ್ತಿ ಕೇಂಡುದು ಅವೆನ್ ಅಂಚ ಒಂಜಿ ಕಾಂಪಿಟಿಷನ್ ಮಾತ ಪಂಡ್ರೆ ಆಪುಜಿ.
ಹ್ಮ್. ಆಪುಜಿ. ಹ್ಮ್.
ಯಾನ್ ಒಂಜಿ ಕೆಬಿ ಪಾತೆರ ಹಾಕ್ಲೆ ಪನ್ಪುನ ಪಂಡ ಮ್ಯೂಸಿಕ್ ಪಂಡಿನ ಇಂಚನೆ ನಾಲ್ ಕೇಂದ್ ಬರ್ಪುನತ್ ಅವೆನ್ ನಮ್ಮ ರಿಯಾಜ್ ಪನ್ಪೆರ್, ಪ್ರಾಕ್ಟೀಸ್ ಮಲ್ಪೊಡು. ಆ ಪ್ರಾಕ್ಟೀಸ್ ಮಲ್ಪೊಡು ಅಂಡ ನಿಕ್ಲೆಗ್ ಸ್ವರ ಜ್ಞಾನ ಬೋಡು, ಬೊಕ್ಕ ನಿಕ್ಲೆ ಶ್ರುತಿ ಬೋಡು, ಬೊಕ್ಕ ನಿಕ್ಲೆ ಲಯ ಜ್ಞಾನ ಬೋಡು, ತಾಳ ಜ್ಞಾನ ಬೋಡು. ಈ ನಾಲೇನು ಕೆಲವು ದಕ್ಲೆಗ್ ಅವು ಪುಟ್ಟುಡೇ ಬರ್ಪುಂಡು, ಪುಟ್ಟುನಗನೇ ತಿಕ್ಕೊಂಡು ಆಗ್ಲಿಕ್ಕೆ ತಾಳ ಜ್ಞಾನ ಲಯ ಜ್ಞಾನ ಮಾತ ಉಪ್ಪುಂಡು, ಶ್ರುತಿ ಜ್ಞಾನಲ ಉಪ್ಪುಂಡು ಆಗ್ಲಿಕ್ಕೆ, ಸ್ವರ ಜ್ಞಾನಲ ಉಪ್ಪುಂಡು.
ಹ್ಮ್. ಅಂದ್. ಹ್ಮ್. ಹ್ಮ್.
ಅಂಡ ಜಾಸ್ತಿ ಅವು ಓಲಾಂಡಲ ಒಂಜಿ ಸಾರಡು ಒಂಜಿ ಪತ್ತು ಸಾರಡು ಒರಿಯಾಗ ಮಾತ್ರ ಒಪ್ಪುನವು. ನಿಕ್ಲು ಪೂರ ಇತ್ತ ಏರು ಕಾಂಪಿಟ್ ಮಲ್ಪರ ಮಾತ ನಿಕ್ಲಿಗೆ ಆಸೆ ಉಂಡು, ನಿಕ್ಲು ದುಂಬು ಬರಡು ಆಸೆ ಇತ್ತಿನ ಸಿಂಗರ್ ನಕ್ಲು ದಯ ಮಲ್ತದು ಏರು ಕ್ಲಾಸಿಕಲ್ ಮಾತ ಒಂತೆ ಕಲ್ಪಾವರು, ಹಿಂದೂಸ್ತಾನಿ ಆವಾಡು ದಕ್ಷಿಣಾದಿ ಆವಾಡು ಎಂಚಿನಲ ಆವಾಡು.
ಹ್ಮ್.
ಆ ಮ್ಯೂಸಿಕ್ ಈವನ್ ವೆಸ್ಟರ್ನ್ ಮ್ಯೂಸಿಕ್ ಅಂಡಲ ಮಲ್ಲಜ್ಜಿ ಐಟಲ ಸ್ವರ ಉಂಡು, ಐಟಲ capital A B C D ಸ್ವರಕ್ಲು ಪೂರ ಉಂಡೈಟ್.
ಸ್ವರ ಉಂಡು. ಹ್ಮ್.
ಅಂಚ ಅಕ್ಲೆಡಲ ಕಲ್ತನಲ ಮಲ್ಲಜ್ಜಿ ಆ ಸ್ವರ ಜ್ಞಾನ ಒಂಜಿ ಸರಿ ಮಲ್ತ ನೋಡು ಫಸ್ಟ್.
ಹ್ಮ್. ಹ್ಮ್.
ಅವು ಅಪಗ ನಿಕ್ಲು ಒಂಜಿ ಮಲ್ಲ ಸಿಂಗರ್ ಆಪುನೆಟ್ ದಾಲ ಅಂದುಜ್ಜಿ.
ಸಂಶಯ.
ಅಂಚ ರಿಯಾಜ್ ಮಲ್ಪೊಡು, ಇಲ್ಲಡೆ ಕುಲ್ಲುದು ಪ್ರಾಕ್ಟೀಸ್ ಮಲ್ಪೊಡು.
ಹ್ಮ್. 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 ಪ್ರತಿಯೊಂಜಿ ವ್ಯಕ್ತಿಗಳ ಎಲ್ಲೆದ ಬಗ್ಗೆ ಒಂಜಿ ಕನ ಉಂಡುಗೆ. ಇರೆಗ್ ಎಲ್ಲೆ ಪಂಡದಾದೆ, ಇರೇನ ಎಲ್ಲೆದ ಕನದಾದೆ?
ಇನಿ ಮುಟ್ಟಲ ದೇವರೆಂಕ್ ಒಯ್ಕ್ಲ ಕಮ್ಮಿ ಮಲ್ತಿಜೇರು, ಎಲ್ಪತ್ತ ಒರಂಬ ನಡ್ತೊಂದುಂಡಿತ್ತು
ಹ್ಮ್. ಹ್ಮ್. ಓಹೋ, ಎನ್ಪ ಕೈತಲ್ ಕೈತಲ ಅಂಡ್.
ಅಂದೆ.
ಹ್ಮ್.
ಅಂಚಾದ ನಾನು ಆಸೆ ಮಲ್ತದೆಲ್ಲ ಪ್ರಯೋಜನ ಇಜ್ಜಿ, ಅವು ಕೈಗೂಡೇರ್ಲ ಇಜ್ಜಿ, ಎಂಕ್ ಬೊಡ್ಚೇ ಬೊಡ್ಚಿ ದೇವರೇ ನಾನು ಇಂಚ ಎಡ್ಡೆಡ್ ದೀತೇರು.
ಹ್ಮ್. ಆ. ಹ್ಮ್.
ನಾನು ಯಾನು ಇತ್ತಿನಾತ ಕಾಲ ಏನ ಇಂಚನೆ ತೆಲ್ತೊಂದು ಪತ್ತೊಂದು ಎನ್ನ ಜೀವನ ಪೋಡಂದು ದೇವರೊಡ ನಟ್ಟುವೆ ಆತೆ
ಹ್ಮ್. ಎನ್ಪ ಕೈತಲ್ ಕೈತಲ್ ಬತ್ತನ young and energetic Ashok Charan ರೇ ಅತ್ತಂಡ ರಾಗ್ದೇವ್.
ಅಂದು.
ಇರೇನ ಜೀವನದ ಅನುಭವನು ಎಂಕ್ಲೆನೊಟ್ಟುಗು ಶ್ರೋತೃಲೆನೊಟ್ಟುಗು ಪಟ್ಟೊನ್ನೆ ಕಿರೆಗ್ ಮಸ್ತ್ ಸೊಲ್ಮೆಲು ಸರ್.
ಈರೆಗ್ಲ ಅಕ್ಷತಾ ಪೆರ ಈರೆಗ್ಲ ಮಸ್ತ್ ಸೊಲ್ಮೆಲು. ಇಡೀ A I R All India Radio ಮ್ಯಾಂಗ್ಳೂರುಗ್ಲ ಎನ್ನ ಸೊಲ್ಮೆ ಸಂದಾದ ಒಂಜಿ ರಡ್ಡ್ ಪಾತೆರ ಮುಗಿಪಾವೆ.